Akashvani Mangalore. ಕಣಾಯು ಚಿರಾಯು ತಲೆನೋವು ಈ ಕುರಿತು ಡಾಕ್ಟರ್ ಕೇಶವರಾಜ್ ಅವರೊಂದಿಗೆ ಸೂರ್ಯನಾರಾಯಣ ಭಟ್ ಪಿಎಸ್ ಅವರು ನಡೆಸುವ ಸಂದರ್ಶನವನ್ನು ಕೇಳೋಣ.
ನಮ್ಮ ಜೊತೆ ಈಗ ಇದ್ದಾರೆ ಕಣಚೂರು ಆಯುರ್ವೇದ ಆಸ್ಪತ್ರೆಯ ಕಾಯ ಚಿಕಿತ್ಸಾ ವಿಭಾಗದ ಡಾಕ್ಟರ್ ಕೇಶವರಾಜ್ ಅವರು. ಇವತ್ತು ಮುಖ್ಯವಾಗಿ ನಾವು ನೋವಿನ ಬಗ್ಗೆ ಅವರ ಹತ್ರ ಮಾತಾಡುವ. ನಮಸ್ಕಾರ ಕೇಶವರಾಜ್ ಅವರೇ. ಡಾಕ್ಟರ್, ಈಗ ನೋವು ಅಂತ ಹೇಳಿದರೆ ಸಾಮಾನ್ಯವಾಗಿ ಅದನ್ನು ತಿನ್ನದಂಥ ಮನುಷ್ಯ ಇಲ್ಲ ಅಂತ ಹೇಳಿ ಹೇಳ್ಬೋದು. ಈಗ ನೋವು ಅಂದರೆ ಸಾಮಾನ್ಯವಾಗಿ ಅದರಲ್ಲಿ ಕ್ರಾನಿಕ್ ಪೇಯ್ನ್ ಅಂತ ಹೇಳಿ ನಾವು ಈ ಇಂಗ್ಲೀಷಲ್ಲಿ ಒಂದು ಶಬ್ದವನ್ನು ಕೇಳ್ತೇವೆ. ಇದು ಏನು ಮತ್ತು ಇದು ಯಾಕಾಗಿ ಬರುವಂಥದ್ದು, ಹೇಗೆ ಬರುವಂಥದ್ದು?
ನೋಡಿ, ನೋವು ಅಂತ ಹೇಳುವಂಥದ್ದು ಬಹಳ ಒಂದು ಇಂಟ್ರೆಸ್ಟಿಂಗ್ ಆದ ಸಬ್ಜೆಕ್ಟು ಹೌದು. ಹಾಗೂ ಮನುಷ್ಯ ಹುಟ್ಟಿನಿಂದ ಸಾವಿನವರೆಗೆ ಅದನ್ನು ಅನುಭವಿಸೇ ತೀರ್ತಾನೆ. ಯಾಕೆ ಅಂತ ಹೇಳಿದ್ರೆ, ನೀವು ಒಂದು ಮಾತು ಕೇಳಿರ್ಬೋದು, ಸಾಯುವಾಗ ಅವನಿಗೊಂದು ಥರದ ವಿಚಿತ್ರ ವೇದನೆ ಅಥವಾ ವಿಚಿತ್ರ ನೋವು ಕಾಣಿಸ್ಕೊಳ್ತದೆ ಅಂತ ಹೇಳುವಂಥದ್ದು ನಾವು ಕೇಳಿರ್ಪಟ್ಟುವಂಥ ವಿಷಯ. ಅದೇ ರೀತಿ ಹುಟ್ಟುವಾಗಲೂ ಕೂಡ ಹುಟ್ಟುವಿನ ಮಗುವಿಗೆ ಒಂದು ಬಗೆಯ ನೋವು ಇರ್ತದೆ ಅಂತ ಹೇಳುವಂಥದ್ದು ನಾವು ತಿಳಿರುವಂತಹ ಒಂದು ವಿಷಯ. ಇಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಈ ಕ್ರಾನಿಕ್ ಪೇಯ್ನ್ ಅಂತ ಹೇಳುವಂಥ ವಿಷಯ ಎಲ್ಲ ಕಡೆ ನಾವು ಕೇಳಿರ್ತೇವೆ. ಡಾಕ್ಟ್ರೇ, ನಮಗೆ ನೋವು ತುಂಬಾ ಸಮಯದಿಂದ ಕಾಣಿಸ್ಕೊಳ್ತಾ ಇದೆ. ಕ್ರಾನಿಕ್ ಅಂದ್ರೆ ಏನು ಅಂದ್ರೆ ಹಲವು ವರ್ಷಗಳಿಂದ ಅಥವಾ ಒಂದು ವರ್ಷದಿಂದ ಮೇಲ್ಪಟ್ಟಿಗೆ ಅಂತ ನಾವು ಹೇಳ್ಬೋದು. ಸಾಧಾರಣ ಒಂದು ವರ್ಷದ ಮೇಲೆಯಿಂದ ನಾನು ಈ ನೋವು ಕಾಣಿಸ್ಕೊಳ್ತಾ ಇದೆ, ಅಥವಾ ಆರು ತಿಂಗಳು ಇತ್ತೀಚೆಗೆ ಅಂತ ಹೇಳಿದ್ರೆ ನಿಮಗೆ ಆರು ತಿಂಗಳು ಮೂರು ತಿಂಗಳಿಂದ ನೋವು ನಿಧಾನವಾಗಿ ಇತ್ತು ಅಂತ ಹೇಳಿದ್ರೆ ಅದಕ್ಕೆ ನಾವು ಕ್ರಾನಿಕ್ ಪೇನ್ ಅಂತ ಹೇಳ್ತೇವೆ. ಯಾಕೆಂತ ಹೇಳಿದ್ರೆ ಒಂದು ನೋವು ಕಾಣಿಸ್ಕೊಂಡ್ರೆ ಅದು within one or two days ಅಥವಾ ತ್ರೀ ಡೇಸಲ್ಲಿ ಅದು ಸಬ್ಸೈಡ್ ಆಗಬೇಕು ಅಥವಾ ಅದು ಕಡಿಮೆ ಆಗಬೇಕು. ಕಡಿಮೆ ಆಗ್ತಾ ಇಲ್ಲ, ಇದು ನೋವು ಕಂಟಿನ್ಯೂಸ್ ಆಗಿ ಅವರಿಗೆ ಕಂಟಿನ್ಯೂಸ್ ಆಗಿ ಬರ್ತಾ ಉಂಟು ಅಂತ ಹೇಳಿದ್ರೆ ಇದನ್ನು ನಾವು ಕ್ರಾನಿಕ್ ಪೇನ್ ಅಂತ ಹೇಳೋ ಒಂದು ಸೆಗ್ಮೆಂಟಿಗೆ ಅಥವಾ ಒಂದು ಆ ಒಂದು ವಿಷಯಕ್ಕೆ ನಮಗೆ ಇದನ್ನು ನಮಗೆ ಹಾಕ್ಬೋದು. ಇದು ಬಹಳ ಅಂದ್ರೆ ಈ ನಮ್ಮ ಆರೋಗ್ಯದಲ್ಲಿ ಈಗ ನಾನು ಹೇಳಿದೆ ನಿಮಗೆ ಹುಟ್ಟಿನಿಂದ ಸಾಯುವವರೆಗೆ ಅಂತ ಹೇಳಿ ಪ್ರತಿಯೊಬ್ಬನೂ ಕೂಡ ಯಾವುದಾದ್ರೂ ಒಂದು ಕ್ರಾನಿಕ್ ಪೇನ್ ಅವನಿಗೆ ಹಿಸ್ಟ್ರಿ ಬಂದೇ ಬರ್ತದೆ. ಹುಟ್ಟುವಾಗ ಅಥವಾ ನಿಮಗೆ ಸಾಧಾರಣ ಒಂದು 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 ವಯಸ್ಸಾದ ಮೇಲೆ ಕಾಣಿಸಿಕೊಳ್ಳುವಂತಹ ನೋವುಗಳಲ್ಲದೆ ಕೆಲವೊಂದು ತಾಗಿದಂಥ ನೋವುಗಳಾಗಿರ್ಬೋದು, ಯಾವುದೇ ಒಂದು ನೋವುಗಳು ಒಂದು ಸಮಯಕ್ಕೆ ಖಂಡಿತವಾಗ್ಲೂ ಅವನಿಗೆ ಈ ಕ್ರಾನಿಕ್ ಪೇನ್ ಅಂತ ಒಂದು ಹಿಸ್ಟ್ರಿ ಈಗ ನಮ್ಮ ಆಯುರ್ವೇದ ಪ್ರಾಕ್ಟೀಸಲ್ಲಿ ನಾನು ನಿಮಗೆ ಹೇಳೋದಿದ್ರೆ ಖಂಡಿತವಾಗ್ಲೂ ನಮಗೆ ಒಂದಲ್ಲ ಒಂದು ದಿವಸ ನಿಮಗೆ ಆ ಕ್ರಾನಿಕ್ ಪೇನ್ ಅಂತ ಹೇಳುವಂಥ ಒಂದು ತೊಂದರೆ ನಿಮಗೆ ಅಥವಾ ನೋವು ನಿಮಗೆ ತುಂಬಾ ಸಮಯದಿಂದ ಕಾಡುವಂಥ ನೋವು ಕಾಣಿಸ್ಕೊಳ್ತದೆ. ಇದಕ್ಕೆ ನಮಗೆ ಆಯುರ್ವೇದದಲ್ಲಿ ಬಹಳ ವಿಶೇಷವಾಗಿ ನಮಗೆ ಚಿಕಿತ್ಸೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಯಾಕೆ ಅಂತ ಹೇಳಿದ್ರೆ ಈಗ ನೋಡಿ, ಬೇರೆ ಯಾವುದೇ ಸೈನ್ಸಲ್ಲಿ ಮಾಡಲಿಕ್ಕೆ ಆಗದಂಥ ವಿಷಯ ಅಥವಾ ಬೇರೆ ಯಾವುದೇ ಸೈನ್ಸಲ್ಲಿ ಕಡಿಮೆ ಮಾಡಲಿಕ್ಕೆ ಆಗದಂಥ ವಿಷಯವನ್ನು ಎಸ್ಪೆಷಲಿ ಇನ್ ಕ್ರಾನಿಕ್ ಪೇನಲ್ಲಿ ಆಯುರ್ವೇದದಲ್ಲಿ ಬಹಳ ಅದ್ಭುತವಾಗಿ ನಮಗೆ ಅದಕ್ಕೆ ಚಿಕಿತ್ಸೆ ಮಾಡಲಿಕ್ಕೂ ಸಾಧ್ಯ ಆಗ್ತದೆ. ಅದೇ ರೀತಿ ನಾನು ಕೆಲವೊಂದು ಹೋಮ್ ರೆಮಿಡೀಸ್ಗಳು ಮನೆಯಲ್ಲಿ ಮಾಡುವಂಥ ಔಷಧಿಗಳು ಕೂಡ ಮಾಡಿದರೆ ಇದು ನಿಮಗೆ ಅದನ್ನು ಮೇಂಟೈನ್ ಮಾಡ್ಕೊಳ್ಳಿಕ್ಕೆ ಅಥವಾ ಕಡಿಮೆ ಮಾಡ್ಕೊಳ್ಳಿಕ್ಕೆ ನಮಗೆ ಸಾಧ್ಯ ಆಗ್ತದೆ.
ಈಗ ಮೊದಲನೇದಾಗಿ ಈ ನೋವು ಬರುವುದು ಯಾವ ಕಾರಣದಿಂದ, ಇಂಥದ್ದೇ ಕಾರಣದಿಂದ ಅಂತ ಏನಾದರೂ ಉಂಟಾ? ಯಾವುದೇ ನೋವಾದರೂ
ಈಗ ನಾವು ಆಯುರ್ವೇದದ ವಿಷಯದ ಬಗ್ಗೆ ಮಾತ್ರ ಮಾತಾಡೋದ ಕಾರಣ ಆಯುರ್ವೇದದಲ್ಲಿ ನಾವು ಅದಕ್ಕೆ ವಾತವಿಕೃತಿ ಅಂತ ಹೇಳ್ತೇವೆ. ನೀವು ಕೇಳಿರ್ಬೋದು ವಾತ ಪಿತ್ತ ಕಫಾದಿ ದೋಷಗಳು ಅಂತ ಹೇಳುವಂಥದ್ದು ನೀವೆಲ್ಲರೂ ಎಲ್ಲರೂ ಕೇಳಿರುವಂಥ ವಿಷಯ. ಹಾಗೆ ಹೇಳಿದ್ರೆ ಏನು ಅಂತ ಹೇಳುವಂಥ ಒಂದು ದೊಡ್ಡ ಡೌಟ್ ಜನಗಳಲ್ಲಿ ಇರ್ತದೆ, ವಾತ ಪಿತ್ತ ಕಫ ಅಂದ್ರೆ ಏನು, ಅದು ಯಾಕೆ ಅಂತ ಹೇಳಿ. ಈಗ ನೋಡಿ, ವಾತದ ವಾತ ಅಂತ ಹೇಳುವಂಥದ್ದು ಆಯುರ್ವೇದದಲ್ಲಿ ನಾವು ಅಮೂರ್ತ ದ್ರವ್ಯ ಅಂತ ಹೇಳ್ತೇವೆ. ಅಂದ್ರೆ ಅದು ಕಣ್ಣಿಗೆ ಕಾಣೋದಿಲ್ಲ. ಹೇಗೆ ಹೇಗೆ ನಮಗೆ ಗಾಳಿ ನಮ್ಮ ಕಣ್ಣಿಗೆ ಕಾಣೋದಿಲ್ಲ, ನಮಗೆ ಫೀಲ್ ಮಾಡ್ಲಿಕ್ಕೆ ಆಗ್ತದೆ, ಅಂದ್ರೆ ನಮಗೆ ಅದು ಇದೆ ಅಂತ ಹೇಳಿ ಗೊತ್ತಾಗ್ತದೆ. ಆದರೆ ಅದು ಅದನ್ನು ನಮಗೆ ಮುಟ್ಟಿ ನೋಡ್ಲಿಕ್ಕೆ ಆಗೋದಿಲ್ಲ ಅಥವಾ ಅದನ್ನು ಅಳತೆ ಮಾಡ್ಲಿಕ್ಕೆ ಆಗೋದಿಲ್ಲ. ಅಂದ್ರೆ ನಾವು ಆಯುರ್ವೇದದಲ್ಲಿ ಏನು ಹೇಳ್ತೇವೆ ಅಂತ ಹೇಳಿದ್ರೆ ದ್ರವ್ಯತಃ ಮತ್ತೆ ಕರ್ಮತಃ ಅಂತ ಹೇಳುವಂಥ ಒಂದು ವಿಷಯ ಬರ್ತದೆ. ಇದನ್ನು ನಮಗೆ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ಅಳತೆ ಮಾಡ್ಲಿಕ್ಕೆ ಆಗೋದಿಲ್ಲ, ಮುಟ್ಟಿ ನೋಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ. ಆದರೆ ಈ ವಾತದ ತೊಂದರೆ ಅಂತ ನಾವು ಏನು ಹೇಳ್ತೇವಲ್ಲ, ಈ ವಾತ ಅಂತ ಹೇಳುವಂಥದ್ದೇ ಈ ನೋವಿಗೆ ಪ್ರಧಾನವಾದಂತಹ ಒಂದು ಕಾರಣ. ಇದನ್ನು ನಾವು ಹೇಗೆ ಅರ್ಥ ಮಾಡ್ಕೊಳ್ಬೋದು ಅಂತ ಹೇಳಿದ್ರೆ, ಶರೀರದಲ್ಲಿರುವಂತಹ ನರಮಂಡಲದ ವ್ಯವಸ್ಥೆ ಏನಿದೆ, ನರಮಂಡಲದ ನರವ್ಯೂಹ ವ್ಯವಸ್ಥೆ ಅಂತ ನಾವೇನು ಕರಿತೇವೆ, ಈ ನರಮಂಡಲದ ವ್ಯವಸ್ಥೆಗೆ ಏನಾದರೂ ತಾಗಿದ್ರೆ ಅಥವಾ ಯಾವಾಗ ನರಮಂಡಲದ ವ್ಯವಸ್ಥೆಗೆ ಏನಾದರೂ ಒಂದು ಗಾಯಗಳಾಗಿದ್ರೆ ಅಥವಾ ನರಮಂಡಲದ ವ್ಯವಸ್ಥೆ ಎಕ್ಸ್ಪೋಸ್ ಆಗಿರುವಂಥದ್ದು. ಉದಾಹರಣೆಗೆ ನಿಮಗೆ ನಾನು ಹೇಳೋದಿದ್ರೆ, ಈ ಡಯಾಬಿಟಿಸ್ ಅಲ್ಲಿ ಪ್ರಮೇಹದಲ್ಲಿ ಬರುವಂತಹ ಕಾಲಿನಡಿಯಲ್ಲಿ ಕಾಣಿಸಿಕೊಳ್ಳುವಂತಹ ನೋವುಗಳಾಗಿರ್ಬೋದು, ಉರಿ ಆಗಿರ್ಬೋದು ಇತ್ಯಾದಿ ಲಕ್ಷಣಗಳು, ಅದಕ್ಕೆ ನಾವು ನರ್ವ್ ಎಂಡಿಂಗ್ ಎಕ್ಸ್ಪೋಸ್ ಅಂತ ಕರಿತೇವೆ ನಾವು. ಅಂತ ಹೇಳಿದ್ರೆ ನರಮಂಡಲದ ಆ ಒಂದು ಹೊರ ಭಾಗಕ್ಕೆ ಕಾಣಿಸಿಕೊಂಡ ಕೂಡಲೇ ಅದರಿಂದಾಗಿ ಆ ನೋವುಗಳು ಕಾಣಿಸಿಕೊಳ್ಳುವಂತ ನಮಗೆ ನೋಡ್ಲಿಕ್ಕೆ ಸಿಗ್ತದೆ. ಅದಕ್ಕೆ ಅದಕ್ಕೆ ಪ್ರಮುಖ ಕಾರಣ ನೀವು ಕೇಳಿದ ಹೇಳಿದಾಗೆ ಆಯುರ್ವೇದದಲ್ಲಿ ನಾವು ಹೇಳುವಂಥದ್ದು ವಾತ ವಿಕೃತಿ ಅಂತ ಹೇಳಿ. ಅಂದ್ರೆ ವಾತ ಅತಿಯಾದಂತಹ ವಾತ ಜಾಸ್ತಿ ಆದಾಗ ನಮಗೆ ನೋವುಗಳು ಕಾಣಿಸಿಕೊಳ್ತದೆ. ಅಥವಾ ಯಾವರಿಗೆ ನರದ ಮಂಡಲ ಅಥವಾ ಈ ನರ್ವ್ ಸಿಸ್ಟಮ್ಗಳಿಗೆ ಎಲ್ಲಿ ಎಫೆಕ್ಟ್ ಆಗಿರ್ತದೋ ಅಲ್ಲಿ ಅವರಿಗೆ ನೋವುಗಳು ಕಾಣಿಸಿಕೊಳ್ತದೆ. ನೋವು ಅಂತ ಹೇಳುವಂಥ ನಿಮ್ಮ ಬ್ರೈನಲ್ಲಿ ಇರುವಂತಹ ಒಂದು ಸಿಸ್ಟಮ್ ಅದು. ಈಗ ನೋವು ಕಾಣಿಸಿಕೊಳ್ಳೇಬಾರದು ಅಂತ ಹೇಳಿದ್ರೆ ಪೇನ್ ಕಿಲ್ಲರ್ ತಗೊಳ್ಬೇಕು, ಅವಾಗ ನಿಮಗೆ ನೋವು ಗೊತ್ತಾಗೋದಿಲ್ಲ. ಆದರೆ ಆಯುರ್ವೇದದಲ್ಲಿ ಹಾಗಲ್ಲ. ಆ ನೋವು ಯಾಕೆ ಬರ್ತದೆ ಅಂತ ಹೇಳಿದ್ರೆ ನಿಮಗೆ ಆಯುರ್ವೇದದ ಪ್ರಧಾನ ಉದ್ದೇಶ ಏನು ಅಂತ ಹೇಳಿದ್ರೆ, ಈಗ ನೋಡಿ ಎಲ್ಲ ಬೇರೆ ಎಲ್ಲ ಸೈನ್ಸಲ್ಲಿ, ನಾನು ಯಾವುದೇ ಸೈನ್ಸ್ ಬಗ್ಗೆ ಮಾತಾಡೋದಲ್ಲ, ಬೇರೆಲ್ಲ ಸೈನ್ಸಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ನೋವು ಕಾಣಿಸ್ಕೊಂಡಾಗ ನೋವು ಕಡಿಮೆ ಮಾಡಲಿಕ್ಕೆ ಮದ್ದು ಕೊಡ್ತಾರೆ. ಆಯುರ್ವೇದದಲ್ಲಿ ಹಾಗಲ್ಲ. ಆಯುರ್ವೇದದಲ್ಲಿ ಏನ್ ಮಾಡ್ತೇವೆ ಅಂತ ಹೇಳಿದ್ರೆ ನೋವು ಕಾಣಿಸ್ಕೊಳ್ಳಿಕ್ಕೆ ಕಾರಣಗಳೇನು, ಆ ನೋವು ಯಾಕಾಗಿ ಬರ್ತಾ ಇದೆ, ಅದಕ್ಕೆ ನಾವು ಚಿಕಿತ್ಸೆ ಮಾಡ್ತೇವೆ. ಅಂದ್ರೆ ಈ ವಾತದ ವೃದ್ಧಿ ಏನಾಗಿರ್ತದೆ, ವಾತ ವಿಕೃತಿ ಏನಾಗಿರ್ತದೆ, ಈ ನೋವು ಕಾಣಿಸ್ಕೊಳ್ಳಿಕ್ಕೆ ಬರುವಂತಹ ದೋಷ ಯಾವುದು, ವಾತದೋಷ. ಈ ವಾತದೋಷವಕ್ಕೆ ಚಿಕಿತ್ಸೆ ನಾವು ಕೊಡ್ತೇವೆ. ಆದ ಕಾರಣ ಆಯುರ್ವೇದದಲ್ಲಿ ಏನು ಹೇಳ್ತೇವೆ ಅಂತ ಹೇಳಿದ್ರೆ ನಾವು ರೋಗಕ್ಕೆ ಚಿಕಿತ್ಸೆ ಮಾಡುವಂಥದ್ದಲ್ಲ. ಈ ನೋವು ಕಾಣಿಸ್ಕೊಳ್ಳೋದಕ್ಕೆ ಬಹಳ ಕಾರಣಗಳಿರ್ತದೆ, ಅದಕ್ಕೆ ನಾವು ಚಿಕಿತ್ಸೆ ಮಾಡುವಂಥದ್ದಲ್ಲ. ರೋಗಿ, ಆ ರೋಗಿಗೆ ಏನು ತೊಂದರೆ ಆಗಿದೆ, ಯಾವ ಭಾಗದಲ್ಲಿ ಏನು ತೊಂದರೆ ಇದೆ, ಅದಕ್ಕೆ ನಾವು ಟ್ರೀಟ್ಮೆಂಟ್ ಮಾಡಬೇಕಾಗ್ತದೆ. ಅದೇ ಕಾರಣ ಕ್ರಾನಿಕ್ ಪೇಯ್ನಲ್ಲಿ ಮನುಷ್ಯನ ಆ ಚಿಕಿತ್ಸೆ ಮಾಡುವಂಥ ರೋಗಿಯ ಮನಸ್ಸು, ಶರೀರ ಹಾಗೂ ಆತ್ಮಕ್ಕೆ ಅಷ್ಟಕ್ಕೂ ನಾವು ಚಿಕಿತ್ಸೆ ಕೊಡಬೇಕು ಅಂತ ಹೇಳುವಂಥದ್ದು ಆಯುರ್ವೇದದ ಒಂದು ಪ್ರಮುಖ ಒಂದು ವಾದ ಅಥವಾ ಒಂದು ಪ್ರಮುಖವಾದಂಥ ಒಂದು ಎಂಥ ವಿಷಯವೇ ಹೌದು.
ಈಗ ನೋವು ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಎಲ್ಲ ನೋವುಗಳು ಕೂಡ ಬಂತು.
ಹೌದು,
ಆದರೆ ಇತ್ತೀಚಿನ ದಿನಗಳಲ್ಲಿ ಇರಬಹುದು ಜನರಲ್ಲಿ ಒಂದು ನೋವು ತುಂಬ ಸಾಮಾನ್ಯವಾಗಿ ಕಾಣುವಂಥದ್ದು ತಲೆನೋವು ಅಂತ ಹೇಳ್ತೇವೆ. ಪ್ರತಿಯೊಬ್ಬರೂ ಕೂಡ ಅಥವಾ ಹೆಚ್ಚಿನವರು ಕೂಡ ಒಂದಲ್ಲ ಒಂದು ದಿವಸ ತಲೆನೋವು ಅಂತ ಹೇಳದವರಿಲ್ಲ. ತಲೆ ಇದ್ದವನಿಗೆ ತಲೆನೋವು ಬರ್ತದೆ ಅಂತ.
ತಲೆನೋವು, ಹೌದೌದು.
ಖಂಡಿತ.
ಈಗ ಈ ತಲೆನೋವಿಗೆ ಮುಖ್ಯವಾಗಿ ಕಾರಣಗಳು ಏನು?
ನೋಡಿ, ತಲೆನೋವು ಅಂತ ಹೇಳುವಂಥದ್ದೇ ಒಂದು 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 ವಾಸ್ಟ್ ದೊಡ್ಡ ಒಂದು ಸಬ್ಜೆಕ್ಟ್ ಅಂತ ಹೇಳ್ಬೋದು ನಾನು.
ಹ್ಮ್
ಯಾಕೆ ಅಂತ ಹೇಳಿದ್ರೆ ಈ ತಲೆನೋವುಗಳಲ್ಲಿ ಬಹಳ ವೆರೈಟಿಗಳಿದೆ. ಅಥವಾ ನಾನು ನನ್ನ ಪ್ರಾಕ್ಟೀಸ್ ಮುಖಾಂತರ ನಿಮಗೆ ನಾನು ಹೇಳುದಿದ್ರೆ, ನಾನು ನೋಡಿದ ಪೇಷಂಟ್ಗಳಲ್ಲಿ ಈ ತಲೆನೋವು ಕಾಣಿಸ್ಕೊಳ್ಳಿಕ್ಕೆ ಬಹಳ ಕಾರಣಗಳಿರ್ತದೆ. ಉದಾಹರಣೆಗೆ ನಿಮಗೆ ನಾನು ಹೇಳೋದು ಸರ್, ಈಗ ನಿನ್ನೆ ರಾತ್ರಿ ನೀವು ಚೆನ್ನಾಗಿ ನಿದ್ದೆ ಮಾಡಲಿಲ್ಲ ಅಂತ ಇಟ್ಕೊಳ್ಳಿ, ಅಥವಾ ಯಾರಿಗಾದರೂ ಒಂದು ಸ್ವಲ್ಪ ನಿದ್ದೆ ಬರಲಿಲ್ಲ, ನಾನು ರಾತ್ರಿ ಇಡೀ ನಿದ್ದೆ ಮಾಡ್ಲಿಕ್ಕಾಗಲಿಲ್ಲ, ಏನೋ ಒಂದು ಫಂಕ್ಷನ್ ನೋಡ್ತಾ ಇದ್ದೆ, ಏನೋ ಒಂದು ಮಾಡ್ತಾ ಇದ್ದೆ ಅಂಥವನಿಗೆ ಮರುದಿವಸ ಇಡೀ ತಲೆನೋವು ಕಾಣಿಸ್ಕೊಳ್ತದೆ.
ಹಾಂ
ಯಾಕೆ ಅಂತ ಹೇಳಿದ್ರೆ ನೋಡಿ, ಆಯುರ್ವೇದದಲ್ಲಿ ಹೇಳಿದ್ದಾರೆ ಏನು ಅಂತ ಹೇಳಿದ್ರೆ, ನಿದ್ರಾ ಅಥವಾ ನಿದ್ದೆ ಅಂತ ಹೇಳುವಂಥದ್ದು ಕಫ ವಿಕೃತಿ ಅಥವಾ ಕಫ ಸಮಾನಾವಸ್ಥೆಯಲ್ಲಿ ಇದ್ದವನಿಗೆ ನಿದ್ದೆ ಬರ್ತದೆ. ನಿದ್ದೆ ಕಡಿಮೆ ಮಾಡಿದವ ಅವನಿಗೆ ಖಂಡಿತವಾಗಿ ವಾತ ವಿಕೃತಿ ಆಗ್ತದೆ, ಅಥವಾ ವಾತ ಊರ್ಧಗ ಅಥವಾ ವಾತ ವಿಕೃತಿ ಅಂದ್ರೆ ವಾತ ವೃದ್ಧಿ ಆಗ್ತದೆ.
ಹ್ಮ್
ಈ ವಾತ ವೃದ್ಧಿ ಆದಾಗ ಶೂಲ ಕಾಣಿಸಿಕೊಳ್ಳುವಂಥದ್ದು ಆಯುರ್ವೇದದಲ್ಲಿ ಹೇಳಿದಂತಹ ಒಂದು ಸಾಮಾನ್ಯ ಲಕ್ಷಣ. ಸೊ ನಿಮಗೆ ತಲೆನೋವಲ್ಲಿ ಬಹಳ ರೀತಿ ವೆರೈಟಿ ನಿಮಗೆ ಹೇಳ್ಬೋದು. ನಿದ್ದೆ ಮಾಡದಿದ್ರೂ ತಲೆನೋವು ಬರ್ತದೆ, ಕಣ್ಣಿನ ತೊಂದರೆಗಳಿಂದಲೂ ತಲೆನೋವು ಬರ್ತದೆ, ಮೂಗಿನ ಭಾಗದಲ್ಲಿ ಸೈನಸೈಟಿಸ್ ಅಂತ ನಾವು ಕರಿತೇವೆ, ಅಥವಾ ಮೂಗಿನ ಭಾಗದಲ್ಲಿ ಕಫ ಕಟ್ಟಿಕೊಳ್ಳುವಂಥದ್ದು, ಇದರಿಂದಲೂ ತಲೆನೋವು ಬರ್ತದೆ. ಸಿಂಪಲ್ ಆಗಿ ಜ್ವರ ಇದ್ದವರಿಗೂ ಕೂಡ ತಲೆನೋವು ಕಾಣಿಸ್ಕೊಳ್ತದೆ.
ಹ್ಮ್
ಅದೇ ರೀತಿ ಸಿಂಪ್ ತುಂಬ ಗ್ಯಾಸ್ಟ್ರಿಕ್ ಇರಿಟೇಷನ್ ಆಯಿತು, ಹೊತ್ತಿಗೆ ಸರಿಯಾಗಿ ಆಹಾರ ಸೇವನೆ ಮಾಡ್ತಾ ಇಲ್ಲ, ಅವನಿಗೂ ತಲೆನೋವು ಬರುವಂಥ ಸಂಭವ ಇರ್ತದೆ.
ಹ್ಮ್
ಇನ್ನು ತುಂಬ ಚಿಂತೆ ಮಾಡುವವನು, ಸ್ಟ್ರೆಸ್ ಅಂತ ನಾವು ಕರಿತೇವೆ.
ಹ್ಮ್
ಈಗ ಇತ್ತೀಚಿನ ಲೈಫ್ ಸ್ಟೈಲ್ ನಿಮಗೆ ಗೊತ್ತಿರ್ಬೋದು ಸರ್, ಇತ್ತೀಚೆಗೆ ಏನಾಗಿದೆ ಅಂತ ಹೇಳಿದ್ರೆ ಅತಿಯಾದ ಸ್ಟ್ರೆಸ್ಫುಲ್ ಲೈಫ್, ಪ್ರತಿಯೊಬ್ಬನು ಈ ತಲೆನೋವಿಂದ ಕಾಣಿಸ್ಕೊಳ್ತಾನೆ, ಪ್ರತಿಯೊಬ್ಬನಿಗೂ ಆ ತಲೆನೋವು ಇರ್ತದೆ. ಈಗ ಏನಾಗ್ತದೆ, ಇದನ್ನೆಲ್ಲವೂ ನಾವು ಕ್ರಾನಿಕ್ ಪೇನ್ಗೆ ಮಾತ್ರ ತಗೊಳ್ಳಿಕ್ಕೆ ಆಗೋದಿಲ್ಲ. ಇದು ಕೆಲವರಿಗೆ ಏನಾಗ್ತದೆ, ಈಗ ನಾನು ಹೇಳಿದೆ ನಿಮಗೆ ಗ್ಯಾಸ್ಟ್ರಿಕ್ ಇರಿಟೇಷನ್ ಇತ್ತು, ಅವನಿಗೆ ತಲೆ ಭಾಗದಲ್ಲಿ ತುಂಬ ಹಿಡಿದಂತಹ ನೋವು. ಆಯುರ್ವೇದದಲ್ಲಿ ನೋಡಿ, ನೋವಿಗೆ ಆಯುರ್ವೇದದಲ್ಲಿ ಬಹಳ ಒಂದು ವಿಶೇಷವಾದಂಥ ಒಂದು ಪರಿಕಲ್ಪನೆ ಇದೆ. ಛೇದವತ್ ಅಂದ್ರೆ ಚುಚ್ಚಿದ ಹಾಗೆ ನೋವು ಬರುವಂಥದ್ದು, ಹೊಡೆದ ಹಾಗೆ ನೋವು ಬರುವಂಥದ್ದು, ಹಿಂಡಿದ ಹಾಗೆ ನೋವು ಬರುವಂಥದ್ದು, ಅದಕ್ಕೆ ಕಟ್ ಮಾಡಿದ ಹಾಗೆ ಒಂದು ತೀಕ್ಷ್ಣವಾದ ಹರಿತವಾದಂಥ ಆಯುಧದಿಂದ ಹಿಡಿದು ಕಟ್ ಮಾಡಿದ ಹಾಗೆ ನೋವು ಬರುವಂಥದ್ದು, ಹೀಗೆ ಬೇರೆ ಬೇರೆ ನೋವಿನ ಬೇರೆ ಬೇರೆ ಒಂದು ನೋವಿನ ರೀತಿಯನ್ನು ಆಯುರ್ವೇದದಲ್ಲಿ ಮಾತ್ರ ಎಕ್ಸ್ಪ್ಲೇನ್ ಮಾಡಿರೋದು.
ಪ್ರಕಾರಗಳು. ಹ್ಮ್
ಬೇರೆ ಯಾವ ಸಿಸ್ಟಮಲ್ಲಿ ನಿಮಗೆ ಇದು ಎಕ್ಸ್ಪ್ಲನೇಷನ್ ಇಲ್ಲ. ಯಾಕೆಂತ ಹೇಳಿದ್ರೆ ಆಯುರ್ವೇದದಲ್ಲಿ ಹೇಳಿದಂತಹ ಬಹಳ ಒಂದು ವಿಶೇಷವಾದಂಥ ಒಂದು ಸಬ್ಜೆಕ್ಟ್ ಅದು ಚುಚ್ಚಿದಾಗೆ ನೋವು. ಕೆಲವರು ನಮಗೆ ಪೇಷಂಟ್ ಬಂದು ಹೇಳ್ತಾರೆ, ಡಾಕ್ಟರ್ ಹಂಗೆ ತಲೆ ತಲೆ ಭಾಗದಲ್ಲಿ ತುಂಬ ಅದು ಸಾವಿರ ಸೂಜಿಗಳಿಂದ ಚುಚ್ಚಿದಾಗೆ ನೋವಾಗ್ತದೆ, ಅಥವಾ ಯಾವುದೋ ಒಂದು ಹ್ಯಾಮರಿಂದ ಒಂದು ಸುತ್ತಿಗೆಯಿಂದ ತಲೆಗೆ ಹೊಡೆದಾಗೆ ನೋವಾಗ್ತದೆ.
ಹ್ಮ್
ನೋಡಿ, ಈ ಒಂದು ಪರಿಕಲ್ಪನೆ ಆಯುರ್ವೇದದಲ್ಲಿ ಮಾತ್ರ ಇರುವಂಥದ್ದು, ನಿಮಗೆ ಬೇರೆ ಯಾವ ಸೈನ್ಸಲ್ಲಿ ಈ ಪರಿಕಲ್ಪನೆ ಬರುವುದಿಲ್ಲ. ನಾನು ನಿಮಗೆ ಏನು ಹೇಳ್ತಾ ಇದ್ದೆ ಅಂತ ಹೇಳಿದ್ರೆ, ರಾತ್ರಿ ನಿದ್ದೆ ಮಾಡದೇ ಇದ್ದಾಗ ಮರುದಿವಸದಲ್ಲಿ ತಲೆ ತುಂಬ ಭಾರ ಆದಾಗೆ ನೋವು ಬರ್ತದೆ, ಇಡೀ ತಲೆ ಭಾಗದಲ್ಲಿ ಭಾರ ಬರ್ತದೆ. ಏನ್ ಮಾಡ್ಬೋದು ನಮಗೆ? ನಾನು ಒಂದೊಂದೇ ತಲೆನೋವು ಬಗ್ಗೆ ನಿಮಗೆ ಡಿಸ್ಕಸ್ ಮಾಡ್ತಾ ಹೋಗೋಣ. ಈ ನಿದ್ದೆ ಮಾಡಿದಾಗ ಅಥವಾ ಕಡಿಮೆ ನಿದ್ದೆ ಮಾಡಿದಾಗ ಅಥವಾ ನಿದ್ದೆ ಮಾಡದೇ ಇದ್ದವನಿಗೆ ತುಂಬ ತಲೆನೋವು ಬಂದವನಿಗೆ ಮರುದಿವಸ ಬೆಳಿಗ್ಗೆ ಒಂದು ಸ್ವಲ್ಪ ತಲೆ ಭಾಗಕ್ಕೆ ಮನೆಯಲ್ಲೇ ಸಿಕ್ಕುವಂಥ ಎಳ್ಳೆಣ್ಣೆ ಆಗಿರ್ಬೋದು ಅಥವಾ ಹರಳೆಣ್ಣೆ.
ಹ್ಮ್
ಈಗ ನಮ್ಮ ಹಳ್ಳಿಗಳಲ್ಲೆಲ್ಲ ಹರಳೆಣ್ಣೆ ಖಂಡಿತವಾಗ್ಲೂ ಇರ್ತದೆ, ಎಲ್ಲರ ಮನೆಯಲ್ಲಿ ಇರ್ತದೆ.
ಹ್ಮ್
ಹರಳೆಣ್ಣೆ ಹಾಕಿ ತಲೆ ಭಾಗಕ್ಕೆ ಚೆನ್ನಾಗಿ ಒಂದು ಅಭ್ಯಂಗ, ಶಿರೋ ಅಭ್ಯಂಗ ಅಂತ ಹೇಳ್ತೇವೆ ನಾವು, ಅಥವಾ ತಲೆ ಭಾಗಕ್ಕೆ ಚೆನ್ನಾಗಿ ಒಂದು ಎಣ್ಣೆಯನ್ನು ಹಚ್ಕೊಳ್ಳುವಂಥದ್ದು.
ಹ್ಮ್
ಇತ್ತೀಚೆಗೆ ನೀವು ಪೇಪರಲ್ಲಿ ನೋಡಿರ್ಬೋದು, ಯಾರೋ ಒಬ್ಬನಿಗೆ ತಲೆಗೆ ಮಸಾಜ್ ಮಾಡಿದ ಕೂಡಲೇ ಸ್ಟ್ರೋಕ್ ಆಯಿತು ಅಂತ ಹೇಳುವಂಥ ಒಂದು ವಿಷಯ ಖಂಡಿತ ಸುಳ್ಳು. ತಲೆಗೆ ಮಸಾಜ್ ಮಾಡಿದ್ರೆ ಸ್ಟ್ರೋಕ್ ಬರಲಿಕ್ಕೆ ಸಾಧ್ಯ ಇಲ್ಲ. ಆದ ಕಾರಣ ತಲೆ ಭಾಗಕ್ಕೆ ಅಭ್ಯಂಗ ಮಾಡ್ಕೊಳ್ಬೋದು, ಆದರೆ ತಲೆಯನ್ನು ಬೇರೆ ಬೇರೆ ರೀತಿಯಲ್ಲಿ ತಿರುಗಿಸುವಂಥದ್ದೆಲ್ಲ ಮಾಡಿದರೆ ಅದು ಬಹಳ ಅಪಾಯಕಾರಿ.
ಹ್ಮ್
ಆದ ಕಾರಣ ತಲೆ ಭಾಗಕ್ಕೆ ನಿತ್ಯ ಅಭ್ಯಂಗ ಮಾಡ್ಕೊಳ್ಳುವಂಥದ್ದು, ಅಥವಾ ಯಾರಿಗೆ ನಿದ್ದೆ ತುಂಬ ಕಡಿಮೆ ಇತ್ತು ಅವರಿಗೆ ಜಲಧಾರ ಅಂತ ಹೇಳ್ತೇವೆ ನಾವು.
ಹ್ಮ್
ಈಗ ನಿನ್ನೆ ತುಂಬ ನಿದ್ದೆ ಮಾಡಲಿಕ್ಕೆ ಆಗಲಿಲ್ಲ, ಬೆಳಿಗ್ಗೆ ಎದ್ದು ಎಲ್ಲರ ಮನೆಯಲ್ಲಿ ಈಗ ಏನು ಏನು ಶವರ್ ಇರ್ತದೆ ಅಥವಾ ಮೇಲಿನ ನೀರು ಬೀಳುವಂಥ ವ್ಯವಸ್ಥೆ ಇಲ್ಲ ಅಂತ ಇಟ್ಕೊಳ್ಳಿ, ಬೇಡ, ಒಂದು ಬಕೆಟಲ್ಲಿ ಒಂದು ಪಾತ್ರೆ ನೀರು ತುಂಬಿಸ್ಕೊಳ್ಳುವಂಥದ್ದು, ಅದನ್ನು ತಲೆಭಾಗಕ್ಕೆ ಕಂಟಿನ್ಯೂಸ್ ಆಗಿ ಹಾಕೊಳ್ಳುವಂಥದ್ದು. ಇದನ್ನು ಮಾಡ್ಕೊಳ್ಳೋದ್ರಿಂದಾಗಿ ನಿದ್ದೆ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗ್ತದೆ, ಅಥವಾ ತಲೆನೋವು ತಕ್ಷಣಕ್ಕೆ ನಮಗೆ ಕಡಿಮೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಇನ್ನೂ ಇಲ್ಲ, ನಿಮ್ಮ ಮನೆಯಲ್ಲಿ ದಾಸವಾಳ ಸೊಪ್ಪು ಇರ್ತದೆ, ದಾಸವಾಳದ ಹೂ ಇರ್ತದೆ, ಈ ದಾಸವಾಳದ ಹೂವಿನ ಗುಂಪು ಥರ ಮಾಡ್ಕೊಳ್ತೇವೆ ನಾವು.
ಹ್ಮ್
ಅದನ್ನೊಂದು ಒಂದು ಸ್ಲೈಮಿ ನೀರಿನ ಥರ ಮಾಡಿಕೊಂಡು ತಲೆಭಾಗಕ್ಕೆ ಹಚ್ಕೊಳ್ಳುವಂಥದ್ರಿಂದ ಕೂಡ ನಿದ್ದೆ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಲಿಕ್ಕೆ ಸಾಧ್ಯ ಆಗ್ತದೆ.
ಹ್ಮ್
ಇನ್ನು ಹಾಲಿನೊಂದಿಗೆ ಸ್ವಲ್ಪ ಕಲ್ಲು ಸಕ್ಕರೆ ಹಾಕಿ ಸೇವನೆ ಮಾಡುವಂಥದ್ದು ನಿದ್ದೆ ಇಂಪ್ರೂವ್ಮೆಂಟ್ ಆಗ್ತದೆ. ರಾತ್ರಿ ಮಲಗಬೇಕಾದ್ರೆ ಹಾಲಿನೊಂದಿಗೆ ಸ್ವಲ್ಪ ಕಲ್ಲು ಸಕ್ಕರೆ ಹಾಕಿ ಸೇವನೆ ಮಾಡಿಕೊಂಡ್ರೆ ಅವರಿಗೆ ನಿದ್ದೆಯ ತೊಂದರೆ ನಮಗೆ ಸರಿ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಯಾಕೆಂತ ಹೇಳಿದ್ರೆ ಈ ನಿದ್ದೆ ಯಾರಿಗೆ ಸರಿಯಾಗಿ ಬರ್ತಾ ಇಲ್ವೋ ಅವರಿಗೆ ಖಂಡಿತವಾಗ್ಲೂ ನಾನು ಹೇಳಿದ ತಲೆನೋವು ಬರಲಿಕ್ಕೆ ಸಾಧ್ಯ ಆಗ್ತದೆ.
ಒಂದು ಪ್ರಶ್ನೆ ಸಾಮಾನ್ಯವಾಗಿ ಜನರಲ್ಲಿ ಬರ್ತದೆ, ಹಿಂದಿನ ಕಾಲದಲ್ಲಿ ಯಾವಾಗಲೂ ಎಣ್ಣೆ ಹಾಕಿದ್ರೆ ಈ ಥರದ ತಲೆಗೆ ಒಂದು ತಂಪಾಗ್ತದೆ ಅಂತ ಹೇಳ್ತಾ ಇದ್ರು.
ಹೌದು ಹೌದು
ಈಗ ಅದನ್ನು ಎಣ್ಣೆ ಹಾಕಬೇಕಾಗಿಯೇ ಇಲ್ಲ, ಅದರ ಒಂದು ಅಗತ್ಯ ಇಲ್ಲ ಅಂತ ಹೇಳ್ತಾರೆ.
ಹೌದು.
ನಿಜವಾಗಿಯೂ ಆ ಎಣ್ಣೆ ಹಾಕುವುದು ಒಳ್ಳೆಯದಾ ಅಥವಾ ಅಲ್ವಾ?
ನೋಡಿ, ನೀವೀಗ ಕೇಳಿದಾಗ ನಂಗೊಂದು ಕ್ವಶನ್ ಒಂದು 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 ವರ್ಡ್ ಯೂಸ್ ಮಾಡಿದ್ರಿ, ತಂಪು ಅಂತ ಹೇಳಿ.
ಹಾಂ,
ತಂಪು ಅಂದ್ರೆ ಏನು? ಆಯುರ್ವೇದದಲ್ಲಿ ಕಫ ವೃದ್ಧಿ ಅಂತ ಹೇಳ್ತೇವೆ ನಾವು. ಅಂದ್ರೆ ಕಫವನ್ನು ಜಾಸ್ತಿ ಮಾಡ್ತದೆ ಅಂತ ಹೇಳಿದ್ರೆ ಯಾರಿಗೆ ನಿದ್ದೆ ಬರುವುದಿಲ್ಲ, ಯಾರಿಗೆ ತೊಂದರೆಗಳು, ಈ ಈಗ ನಿಮಗೆ ನೋಡಿ ಕೆಲವರಿಗೆ ಏನಾಗ್ತದೆ, ತಲೆಗೆ ಎಣ್ಣೆ ಹಾಕಿದ್ರೆ ಮೂಗಲ್ಲಿ ಶೀತ ಆಗುವಂತ ಸಂಭವ ಇರ್ತದೆ. ಯಾಕಂದ್ರೆ ಅದು ತಂಪು. ಅದಕ್ಕೆ ನಾನು ನಿಮಗೆ ಹೇಳ್ತಾ ಇದ್ದೆ, ನಿದ್ದೆ ಬರದೇ ಇದ್ದವನಿಗೆ ಅಥವಾ ನಿದ್ದೆ ಕಡಿಮೆ ಇದ್ದು ಅದರಿಂದಾಗಿ ತುಂಬಾ ತಲೆನೋವು ಬರ್ತಾ ಉಂಟು, ನೋವಿಗೆ ತಲೆಗೆ ಸಂಬಂಧಪಟ್ಟಂತಹ ನೋವುಗಳು ಕಾಣಿಸಿಕೊಳ್ಳುತ್ತಾ ಉಂಟು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಒಂದು ಶಿರೋ ಅಭ್ಯಂಗ ಮಾಡಿಸ್ಕೊಳ್ಬೇಕು, ತಲೆಭಾಗಕ್ಕೆ ಎಣ್ಣೆ ಹಾಕೊಳ್ಬೇಕು. ತಲೆಭಾಗಕ್ಕೆ ಎಣ್ಣೆ ಹಾಕಬಾರದು ಅಂತ ಹೇಳುವಂತಹ ಬಹಳಷ್ಟು ಥೀಸಿಸ್ಗಳು ಇತ್ತೀಚೆಗೆ ನಾವು ನೋಡ್ತಾ ಇದ್ದೇವೆ.
ಹೌದು.
ಅದನ್ನು ಪಕ್ಕಕ್ಕಿಡೋಣ, ಯಾಕಂದ್ರೆ ಅದು ಖಂಡಿತವಾಗ್ಲೂ ಸತ್ಯ ಅಲ್ಲ. ತಲೆಭಾಗಕ್ಕೆ ಎಣ್ಣೆ ಹಚ್ಚುವಂತ ಆಯುರ್ವೇದದಲ್ಲಿ ಬಹಳ ಚೆನ್ನಾಗಿ ಹೇಳಿದ್ದಾರೆ. ಶಿರಸ್ಸು ಅಂತ ಹೇಳುವಂಥದ್ದು ಪ್ರಧಾನ ಅಂಗ. ಇನ್ನು ಇಡೀ ಶರೀರದಲ್ಲಿ ತಲೆ ಭಾಗವನ್ನು ನಾವು ಪ್ರಧಾನ ಅಂಗ ಅಂತ ಕರಿತೇವೆ. ಇನ್ನು ಮರ್ಮದಲ್ಲಿ ತಕೊಂಡ್ರೆ ಇದನ್ನು ನಾವು ಸದ್ಯೋಪ್ರಾಣಹಾರ ಮರ್ಮ ಅಂತ ಕರಿತೇವೆ. ಸದ್ಯೋಪ್ರಾಣಹಾರ ಅಂತ ಹೇಳಿದ್ರೆ ಒಂದು ಹೊಡೆದ್ರೆ ಸಾಯ್ತಾನೆ ಅಂತ ಹೇಳಿ, ಸದ್ಯ ಪ್ರಾಣಹಾರ ಅಂತ ಹೇಳಿ. ಆ ಮರ್ಮದಲ್ಲಿ ಕೂಡ ಆಯುರ್ವೇದಕ್ಕೆ ತಲೆಗೆ ಪ್ರಧಾನ ಅಂಗ ಅಂತ ಹೇಳುವಂಥ ಒಂದು ಮಾತಿದೆ. ಇನ್ನು ನಿಮಗೆ ಕೇಳಿರ್ಬೋದು, ನಮ್ಮಲ್ಲಿ ಒಂದು ಬಹಳ ಒಂದು ವಿಶೇಷವಾದಂಥ ಕ್ರಮ ಉಂಟು. ಏನು ಅಂತ ಹೇಳಿದ್ರೆ ತಲೆಭಾಗಕ್ಕೆ ಮುಂಡಾಸು ಕಟ್ಟುವಂಥದ್ದು. ಯಾಕೆ ಅಂತ ಹೇಳಿದ್ರೆ ತಲೆಯ ರಕ್ಷಣೆ ಮಾಡಲಿಕ್ಕೋಸ್ಕರ ಮಾತ್ರವೇ ಅದು ಮುಂಡಾಸು ಕಟ್ಟುವಂಥ ಒಂದು ಕ್ರಮ ಇರೋದು. ಆಯುರ್ವೇದದಲ್ಲಿ ಕೂಡ ಹೇಳಿದ್ದಾರೆ, ಮಳೆಗಾಲದಲ್ಲಿ ಹೋಗುವಾಗ ಛತ್ರಿ ಹಿಡ್ಕೊಳ್ಬೇಕು, ತಲೆಭಾಗಕ್ಕೆ ಬಟ್ಟೆಯನ್ನು ಸುತ್ತಕೊಳ್ಬೇಕು. ಯಾಕೆ ಅಂತ ಹೇಳಿದ್ರೆ ತಲೆಯನ್ನು ರಕ್ಷಣೆ ಮಾಡ್ಕೊಳ್ಳಿಕ್ಕೋಸ್ಕರ. ಅದೇ ರೀತಿ ನಮ್ಮ ಇಡೀ ಶರೀರದ ಪ್ರಧಾನ ಈ ನರಮಂಡಲ ಅಂತ ಹೇಳ್ತೇವೆ, ಅದು ಇರುವುದು ಕೂಡ ನಮ್ಮ ತಲೆಯಲ್ಲೇ. ಇನ್ನು ಕೆಲವರು ಕೇಳ್ಬೋದು, ತಲೆಗೆ ಎಣ್ಣೆ ಹಾಕಿದರೆ ತಲೆ ಒಳಗೆ ಎಣ್ಣೆ ಹೋಗ್ತದಾ ಅಂತ ಹೇಳುವಂಥ ಒಂದು ಕ್ವಶನ್ ಬರ್ತದೆ ಉಂಟು.
ಹಾಂ, ಪ್ರಶ್ನೆ ಉಂಟು.
ಅದು ಖಂಡಿತವಾಗ್ಲೂ ನೋಡಿ, ತಲೆ ಒಳಗಡೆ ಎಣ್ಣೆ ಹೋಗುವಂಥದ್ದಲ್ಲ. ಆದರೆ ಆ ಎಣ್ಣೆಯಲ್ಲಿ ಈಗ ನಿಮಗೆ ನಾನು ಹೇಳುವಂಥದ್ದು ಎಳ್ಳೆಣ್ಣೆಯನ್ನು ತಗೊಳ್ಳುವ. ಎಳ್ಳೆಣ್ಣೆಯಲ್ಲಿ ಎಳ್ಳು ಅಂತ ಹೇಳುವಂಥ ಅಂಶ ಇದೆ. ಆ ಎಳ್ಳಿನ ಅಂಶ ಏನಿದೆ, ಅದರ ಮೆಡಿಸಿನಲ್ ಕ್ವಾಲಿಟೀಸ್ಗಳೇನಿದೆ, ಅದು ಶರೀರದ ಚರ್ಮದ ಒಳಗಡೆ ಹೋಗಿ ರಕ್ತ ಸಂಚಾರಕ್ಕೆ ಅದು ಖಂಡಿತವಾಗ್ಲೂ ಹೋಗ್ತದೆ. ಅದು ನಿಮಗೆ ರಿಸರ್ಚ್ ಆದಂಥ ಒಂದು ವಿಷಯ, ಅದು ಆಯುರ್ವೇದದಲ್ಲಿ ಹೇಳಿರುವಂಥ ಒಂದು ವಿಷಯ. ನೋಡಿ, ಆಯುರ್ವೇದವನ್ನು ನಿಮಗೆ ಹೇಗೆ ತಿಳ್ಕೊಳ್ಬೋದು ಅಂತ ಹೇಳಿದ್ರೆ, ಆಯುರ್ವೇದ ಆಲ್ರೆಡಿ ರಿಸರ್ಚ್ ಮಾಡಿ ಇಟ್ಟಂಥ ವಿಷಯ, ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾದ ನಮ್ಮ ನಮ್ಮ ವಿಚಾರ. ಆದರೆ ತಲೆಗೆ ಎಣ್ಣೆ ಹಾಕೋದ್ರಿಂದ ಏನಾಗ್ತದೆ ಅಂತ ಹೇಳಿದ್ರೆ, ತಲೆ ಆ ಮೆಡಿಸಿನಲ್ ಕ್ವಾಲಿಟೀಸ್ ಏನಿದೆ ಅದು ನಮ್ಮ ರಕ್ತ ಸಂಚಾರಕ್ಕೆ ಖಂಡಿತವಾಗ್ಲೂ ಹೋಗ್ತದೆ. ಹಾಗೂ ತಲೆಗೆ ಸಂಬಂಧಪಟ್ಟ ರೋಗಗಳಲ್ಲಿ ನಮಗೆ ಬಹಳ ವಿಶೇಷವಾದಂಥ ರಿಸಲ್ಟ್ ನಮಗೆ ಕೊಡಲಿಕ್ಕೆ ಸಾಧ್ಯ ಆಗ್ತದೆ.
ಇನ್ನು ನಿಮಗೆ ನಾನು ಈಗ ತಲೆಗೆ ಎಣ್ಣೆ ಈಗ ನೀವು ಕೇಳಿದಕ್ಕೋಸ್ಕರ ನಾನು ಹೇಳ್ತಾ ಇದ್ದು ನೋವಿಗೆ ಸಂಬಂಧಪಟ್ಟದಲ್ಲ, ಅಲ್ಲದ ವಿಷಯಗಳು ಹೇಗೆ ಅಂತ ಹೇಳಿದ್ರೆ, ಪಕ್ಷಾಘಾತದಲ್ಲಿ ಚಿಕಿತ್ಸೆಯಲ್ಲಿ ಕೆಲವೊಂದು ಪಕ್ಷಾಘಾತ ಅಂತ ಹೇಳಿದ್ರೆ ಪ್ಯಾರಾಲಿಸಿಸ್ ಅಥವಾ ಪಾರ್ಶ್ವವಾಯು ಅಂತ ನಾವೇನು ಕರಿತೇವೆ. ಈ ಕಂಡೀಷನ್ಗಳಲ್ಲಿ ತಲೆ ಭಾಗಕ್ಕೆ ಆಯುರ್ವೇದದಲ್ಲಿ ಹೇಳಿದಂತಹ ಬೇರೆ ಬೇರೆ ಚಿಕಿತ್ಸೆಗಳಿದೆ. ಶಿರೋಧಾರ, ಶಿರೋಬಸ್ತಿ, ಶಿರೋಪಿಚ್ಚು, ಶಿರೋಅಭ್ಯಂಗ ಇತ್ಯಾದಿ ನಾಲ್ಕು ವಿಶೇಷವಾದಂತಹ ಒಂದು ಕ್ರಿಯಾಕಲ್ಪಗಳು ನಾವು ಕರಿತೇವೆ. ತಲೆಗೆ ಧಾರ ಮಾಡುವಂಥದ್ದು, ಎಣ್ಣೆಯಲ್ಲಿ ಧಾರ ಮಾಡುವಂಥದ್ದು, ತಲೆಯ ಮೇಲೆ ಎಣ್ಣೆಯನ್ನು ಇಡುವುದಕ್ಕೆ ಶಿರೋಬಸ್ತಿ ಅಂತ ಕರಿತೇವೆ. ತಲೆಯ ಭಾಗಕ್ಕೆ ನಾವು ಹಳ್ಳಿಗಳಲ್ಲಿ ಬಹಳ ವಿಶೇಷ ಒಂದು ಕ್ರಮ ಇದೆ, ತಲೆಗೆ ತಾಮರೆ ಹಾಕೋದು ಅಂತ ಹೇಳ್ತಾರೆ. ಅದಕ್ಕೆ ತಲೆ ಭಾಗದಲ್ಲಿ ಒಂದು ಎಣ್ಣೆಯನ್ನು, ಅದೇ ಒಂದು ಸ್ವಲ್ಪ ಚೂರ್ಣಗಳನ್ನು, ಭದ್ರಬಷ್ಟಿ ಇತ್ಯಾದಿ ಚೂರ್ಣಗಳನ್ನು ತಗೊಂಡು ತಲೆಯ ನೆತ್ತಿಯ ಭಾಗಕ್ಕೆ ಹಚ್ತಾರೆ.
ಹ್ಮ್.
ನಮ್ಮ ಮನೆಯಲ್ಲಿರುವ ತಾಯಂದರಿಗೆ, ಹಳ್ಳಿಯಲ್ಲಿರುವ ಅಜ್ಜಂದರಿಗೆ ಇದು ವಿಷಯ ಗೊತ್ತಿರ್ತದೆ. ಇದು ಏನಾಗ್ತದೆ ಅಂತ ಹೇಳಿದ್ರೆ ಶರೀರಕ್ಕೆ ತಂಪು ಹೌದು, ತಲೆಗೆ ತಂಪು ಹೌದು, ನಿದ್ದೆಯ ತೊಂದರೆಗೂ ಬಹಳ ಒಂದು ವಿಶೇಷವಾದಂತಹ ಚಿಕಿತ್ಸೆಯೂ ಹೌದು, ಹಾಗೂ ತಲೆಗೆ ಸಂಬಂಧಪಟ್ಟಂತಹ ಬಹಳಷ್ಟು ರೋಗಗಳಿಗೆ ನಿಮಗೆ ಟ್ರೀಟ್ಮೆಂಟ್ ಮಾಡ್ಕೊಳ್ಳಿಕ್ಕೆ ನಮಗೆ ಸಾಧ್ಯ ಆಗ್ತದೆ.
ಸಾಮಾನ್ಯವಾಗಿ ಒಂದು ಸಂಶಯ ಬರ್ತದೆ, ನೀರು ನಾವು ತುಂಬ ಹೊತ್ತು ಹಾಕ್ಕೊಂಡ್ರೆ ಶೀತ ಇದನ್ನು ವೃದ್ಧಿ ಮಾಡ್ತದೆ ಅಂತ.
ಹೌದು ಹೌದು
ಅದು ಈಗ ಈ ತರದ ತಲೆನೋವಿರುವಾಗ ಅದು ಆದರೆ ಮತ್ತೆ ಜಾಸ್ತಿ ಆಗುವುದಿಲ್ವಾ?
ನೋಡಿ, ಹಾ ತಲೆನೋವು ಇರುವಾಗ ನಾನು ಹೇಳ್ತಾ ಇರುವಂಥ ಜಲಧಾರೆ ಕೂಡ ಆಯುರ್ವೇದದಲ್ಲಿ ಹೇಗೆ ಹೇಳಿದ್ದಾರೆ ಅಂತ ಹೇಳಿದ್ರೆ, ಉಗುರು ಬಿಸಿ ನೀರು ಅಥವಾ ಸ್ವಲ್ಪ ಉಗುರು ಬಿಸಿ ಇರುವಂಥ ನೀರನ್ನು ತಲೆಗೆ ಹಾಕೊಳ್ಬೋದು. ಅಥವಾ ನಿಮಗೆ ಇನ್ನು ಇನ್ನೂ ನಾನು ಹೇಳೋದಿದ್ರೆ, ಶೀತ ಆದಮೇಲೆ ಅಥವಾ ತಲೆಗೆ ನೀವು ಯಾರಿಗೆ ನಿದ್ದೆ ಬರ್ತಾ ಇಲ್ಲೋ ಅವರಿಗೆ ವಾತವಿಕೃತಿ ತುಂಬ ಜಾಸ್ತಿ ಆಗಿರ್ತದೆ, ಅವರಿಗೆ ಕಫ ಕಫವನ್ನು ನಾವು ಜಾಸ್ತಿ ಮಾಡಬೇಕು. ಅವಾಗ ಏನಾಗ್ತದೆ ಅಂತ ಹೇಳಿದ್ರೆ ಅದು ಸಮಾನವಾಗಿ ಅವನಿಗೆ ನಿದ್ದೆ ಚೆನ್ನಾಗಿ ಬರ್ತದೆ ಅಂತ ಹೇಳುವಂಥದ್ದು ನಮ್ಮ ಒಂದು ವಿಚಾರ. ಏನು ಮಾಡ್ಬೋದು ಅಂತ ಹೇಳಿದ್ರೆ, ತಲೆ ಭಾಗಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಚ್ಕೊಂಡು ಅದಾದ್ಮೇಲೆ ಜಲಧಾರೆ ಮಾಡ್ಬೋದು. ತಲೆ ಭಾಗಕ್ಕೆ ಮನೆಯಲ್ಲಿ ಎಳ್ಳೆಣ್ಣೆ ಇರ್ತದೆ, ಹರಳೆಣ್ಣೆ ಇರ್ತದೆ, ಇಲ್ಲ ಧನ್ವಂತರ ತೈಲ, ಇಲ್ಲ ಕ್ಷೀರಬಲ ತೈಲ, ಹಸನಬಿಲ್ವಾದಿ ತೈಲ, ಬಹಳಷ್ಟು ಆಯುರ್ವೇದದಲ್ಲಿ ಹೇಳಿದಂತಹ ವಿಶೇಷವಾದಂತಹ ತೈಲಗಳಿದೆ. ಅದನ್ನು ತಲೆಭಾಗಕ್ಕೆ ಹಚ್ಕೊಂಡು ಧಾರ ಮಾಡುವಂಥದ್ದು ಬಹಳ ಉತ್ತಮವಾದಂಥದ್ದು. ಈ ಜಲಧಾರೆ ಮಾಡೋದ್ರಿಂದಾಗಿ ಆಯುರ್ವೇದದಲ್ಲಿ ಉನ್ಮಾದ ಚಿಕಿತ್ಸೆ ಅಂತ ಹೇಳ್ತೇವೆ ನಾವು.
ಹ್ಮ್
ಉನ್ಮಾದ ಅಂತ ಹೇಳಿದ್ರೆ ನಮಗೆ ಇತ್ಯಾದಿ ಈ ಇತ್ತೀಚೆಗೆ ಬಂದಂತಹ ಮಾನಸಿಕ ರೋಗ ಕೂಡ ನಮಗೆ ಇದನ್ನು ತಡ್ಕೊಳ್ಳಿಕ್ಕೆ ಆಗ್ತದೆ. ಈ ಮಾನಸಿಕ ರೋಗದಲ್ಲಿ ಕೂಡ ಉನ್ಮಾದ ಚಿಕಿತ್ಸೆಯಲ್ಲಿ ಕೂಡ ನಮಗೆ ಈ ಜಲಧಾರ ಅಂತ ಹೇಳುವಂಥದ್ದು ಆಯುರ್ವೇದದಲ್ಲಿ ಹೇಳಿದಂಥ ಒಂದು ಚಿಕಿತ್ಸೆ. ಶಿರೋ ಶೂಲಕ್ಕೆ ಅಥವಾ ನಮಗೆ ಏನ ಏನಂತ ಹೇಳಿದ್ರೆ ಧಾನ್ಯಕ ಹಿಮಧಾರ ಅಂತ ಹೇಳ್ತೀವಿ ನಾವು. ಕೆಲವೊಂದು ತಲೆ ಭಾಗಕ್ಕೆ ಸಂಬಂಧಪಟ್ಟ ರೋಗಗಳಲ್ಲಿ, ನೋವುಗಳಿಗೆ ಅಲ್ಲದೆ ನಾನು ಹೇಳ್ತಾ ಇರುವಂಥದ್ದು ಧಾನ್ಯಕ ಅಂತ ಹೇಳಿದ್ರೆ ಕೊತ್ತಂಬರಿ ಬೀಜ. ಕೊತ್ತಂಬರಿ ಬೀಜವನ್ನು ನಾವು ಹುಡಿ ಮಾಡಿ ಅದನ್ನು ಬಿಸಿನೀರಿಗೆ ಹಾಕಿ ಒಂದು ಮೂರರಿಂದ ನಾಲ್ಕು ಲೀಟರ್ ಅಷ್ಟು ಮಾಡಿಕೊಂಡು ಅದನ್ನು ತಲೆ ಭಾಗಕ್ಕೆ ದಾರ ಮಾಡಿಕೊಳ್ಳುವಂಥದ್ದು. ಈ ಜಲಧಾರಗಳಲ್ಲಿ ಹೇಳಿದಂಥ ಬೇರೆ ಬೇರೆ ಚಿಕಿತ್ಸೆಗಳು ನಾನು ನಿಮಗೆ ಹೇಳ್ತಾ ಇರುವಂಥದ್ದು. ಅಥವಾ ಉಶೀರ, ಉಶೀರ ಅಂತ ಹೇಳಿದ್ರೆ ನಿಮಗೆ ಹಳ್ಳಿ ಬದಿಯಲ್ಲಿ, ಬಾವಿ ಬದಿಯಲ್ಲಿ ಎಲ್ಲ ಸಿಗ್ತದೆ ಅದು. ಲಾವಂಚದ ಬೇರು ಅಂತ ನಾವು ಕರಿತೇವೆ.
ಹ್ಮ್
ಅದನ್ನು ಹಾಕ್ಕೊಂಡು ಕೂಡ ತಲೆ ತಲೆಗೆ ಜಲಧಾರ ಮಾಡ್ಬೋದು, ಶರೀರಕ್ಕೆ ತುಂಬ ತಂಪದು.
ಹ್ಮ್
ಇದನ್ನು ಕೂಡ ಮಾಡಿಕೊಳ್ಳುವಂಥ ಕ್ರಮ ನಮ್ಮಲ್ಲಿ ಇದೆ.
ಈಗ ನೀವು ನಿದ್ದೆ ಬಾರದ ತಲೆನೋವಿಗೆ ಒಂದು ಏನು ಸಮಸ್ಯೆಗೆ ಪರಿಹಾರ ಹೇಳಿದ್ರಿ.
ಹೌದು,
ಈಗ ಸೈನಸೈಟಿಸ್ ಅನ್ನುವಂಥದ್ದು ಇತ್ತೀಚೆಗೆ ಎಲ್ಲರೂ ಹೇಳುವಂಥ ಒಂದು ಶಬ್ದ.
ಎಲ್ಲರಿಗೂ ಹೌದು ಹೌದು ಹೌದು.
ಈ ಸೈನಸೈಟಿಸ್ ಅಂದ್ರೆ ಏನು, ಮತ್ತೆ ಇದು ಯಾಕೆ ಬರ್ತದೆ, ಮತ್ತೆ ಹೇಗೆ ಇದಕ್ಕೆ ಪರಿಹಾರ?
ನೋಡಿ ನೋಡಿ ಇದು ಬಹಳ ಕಾಮನ್ ಆದಂಥ ಒಂದು ತೊಂದರೆ ಸರ್. ಶಾಲೆಗೆ ಹೋಗೋ ಮಕ್ಕಳಿಂದ ಹಿಡಿದು ಇತ್ತೀಚೆಗೆ ನಾನು ಕೊಡುವಂಥ ಒಂದು ಸಣ್ಣ ಉದಾಹರಣೆ ಕೊಡ್ತೇನೆ. ಮಂಗಳೂರಲ್ಲಿರುವಂಥ ಒಬ್ಬ ವಿದ್ಯಾರ್ಥಿ ನನ್ನಲ್ಲಿಗೆ ಬಂದ.
ಅವನಿಗೆ ಏನು ಅಂತ ಹೇಳಿದ್ರೆ, ಅವನಿಗೆ ಬೆಳಿಗ್ಗೆ ಬೇಗ ಶಾಲೆಗೆ ಹೋಗ್ತಾನೆ, ಸಾಯಂಕಾಲ ಬರುವಾಗ ತುಂಬ ಲೇಟ್ ಆಗ್ತದೆ ಅಂತ ಹೇಳ್ಕೊಂಡು ಶಾಲೆಯ ಹೊರಗಡೆ ಬದಿ ಬದಿಯಲ್ಲಿರುವಂಥ ಒಂದು ಅಂಗಡಿಗೆ ಹೋಗಿ ದಿನಾ ಅವನಿಗೊಂದು ಕೋಲ್ಡ್ ಜ್ಯೂಸ್ ಕುಡಿಯುವಂಥ ಒಂದು ಅಭ್ಯಾಸ ಪ್ರತಿನಿತ್ಯ ಪಡಿತಾ ಇದ್ದ. ಅದರೊಂದಿಗೆ ಫಾಸ್ಟ್ ಫುಡ್ಗಳು, ಫಾಸ್ಟ್ ಫುಡ್ ಅಂತ ಹೇಳಿದ್ರೆ ನಿಮಗೆ ಅರ್ಥ ಆಗಿರ್ಬೋದು, ಬಹಳಷ್ಟು ಫಾಸ್ಟ್ ಫುಡ್ ಫುಡ್ಗಳು ಶಾಲೆಯ ಹೊರಗಡೆ ಸಿಕ್ಕುವಂಥದ್ದು. ಅದು ಹೈಜೀನ್ ಇರುವುದಿಲ್ಲ, ಏನು ಕ್ವಾಲಿಟಿ ಇರುವುದಿಲ್ಲ, ಒಳ್ಳೆಯದು ಆಹಾರ ವಸ್ತು ಆಗಿರುವುದಿಲ್ಲ. ಅದನ್ನು ತಿನ್ನುವಂಥ ಅಭ್ಯಾಸ ಅವನು ಎಲ್ಲಿವರೆಗೆ ಅಂತ ಹೇಳಿದರೆ, ಹಣೆಯ ಭಾಗ ದಪ್ಪ ಆಗಿ ಕೆಂಪಾಗಿತ್ತು ಹಾಗೂ ಮುಖದ ಭಾಗ ಸ್ವಲ್ಪ ಊದ್ಕೊಂಡ ಥರ ಆಗಿತ್ತು. ಅವನಿಗೆ ಕೇಳಿದರೆ ಅವನಿಗೆ ಸ್ವರದಲ್ಲಿ ಅವನ ವ್ಯತ್ಯಾಸ ಆಗ್ತಾ ಇತ್ತು. ಅದೇ ರೀತಿ ತಲೆಯ ಭಾಗದಲ್ಲಿ ನಾನು ಹಾಗೆ ಹೇಳಿದ ಹಾಗೆ ನೋವಿನಲ್ಲಿ ಬಹಳ ವೆರೈಟಿಗಳು ನಿಮಗೆ ನಾನು ಹೇಳಿದೆ. ಸೂಜಿಯಲ್ಲಿ ಚುಚ್ಚಿದಾಗೆ ನೋವಾಗುವಂಥದ್ದು. ಅಂದರೆ ನಮ್ಮ ಕಣ್ಣಿನ ಮೇ ಮೇಲ್ಭಾಗದಲ್ಲಿ ಒಂದು ರಂಧ್ರ ಇದೆ, ಸೈನಸಸ್ಗಳಂತ ಕರಿತೇವೆ. ಸೈನಸಸ್ ಅನ್ನು ಹೇಗೆ ಅರ್ಥ ಮಾಡ್ಕೊಳ್ಬೋದು ಅಂತ ಹೇಳಿದರೆ, ನಿಮ್ಮ ತೋಟದಲ್ಲಿ ಒಂದು ನಾಲ್ಕೈದು ಬಾವಿಗಳಿದೆ. ಈ ಬಾವಿಯಲ್ಲಿ ಒಂದು ಬಾವಿಯಿಂದ ಇನ್ನೊಂದು ಬಾವಿಗೆ ನೀರು ಕನೆಕ್ಷನ್ ಕೊಟ್ಟಿದ್ದೀರಿ. ಇದರಲ್ಲಿರುವ ಎಲ್ಲ ಪೈಪ್ಲೈನ್ಗಳಲ್ಲಿ ಕಸ ಬ್ಲಾಕ್ ಆದರೆ ಏನಾಗ್ತದೆ, ನಿಮ್ಮ ಬಾವಿಯಲ್ಲಿರುವ ನೀರು ಕೊಳಕಾಗ್ತದೆ. ಅದೇ ರೀತಿ ನಮ್ಮ ಮೂಗಿನ ಭಾಗದಲ್ಲಿ, ಮೂಗಿನ ಬಲಭಾಗ ಮತ್ತು ಎಡಭಾಗದಲ್ಲಿ ಹಾಗೂ ಹಣೆಯ ಅಥವಾ ನಮ್ಮ ಕಣ್ಣಿನ ಮೇಲ್ಭಾಗದಲ್ಲಿ ಒಂದು ಒಂದು ಖಾಲಿ ಜಾಗ ಇರ್ತದೆ. ಅದಕ್ಕೆ ನಾವು ಖಾಲಿ ಜಾಗಕ್ಕೆ ಸೈನಸ್ ಅಂತ ಕರಿತೇವೆ. ಅದೇ ರೀತಿ ತಲೆ ಹಿಂದೆ ಭಾಗದಲ್ಲಿ ಕೂಡ ನಮಗಿದೆ. ಈ ಭಾಗದಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಬಹಳಷ್ಟು ಆಹಾರ ಕ್ರಮದಿಂದ ಅತಿಯಾದಂತಹ ಡಸ್ಟಿನಿಂದಾಗಿ ಏನ್ ಮಾಡ್ತಾರೆ, ಬೈಕಲ್ಲಿ ಹೋಗ್ತಾ ಇರ್ತಾರೆ. ಈಗಿನವರಿಗೆ ಹೆಚ್ಚಿನವರಿಗೆ ಹೆಲ್ಮೆಟ್ ಹಾಕದೇ ಹೋಗುವಂಥದ್ದು ಬಹಳ ಅಪಾಯಕಾರಿ ಅದು. ನೋಡಿ, ಅದು ಕೂಡ ಶಿರ ಶಿರೋಭಾಗ ಎಷ್ಟು ಪ್ರಧಾನ ಅಂಗ ಅಂತ ಹೇಳೋದಕ್ಕೆ ಅದು ಕೂಡ ಒಂದು ಕಾರಣ. ತಲೆ ಭಾಗಕ್ಕೆ ಹೆಲ್ಮೆಟ್ ಹಾಕಬೇಕು ಅಂತ ಹೇಳುವಂಥದ್ದು. ಹೆಲ್ಮೆಟನ್ನು ಹಾಕದೆ ಗಾಳಿಯಲ್ಲಿ ಹೋಗ್ತಾ ಇರ್ತಾರೆ. ಅಥವಾ ಕೆಲವೊಂದು ವೃತ್ತಿ ಸಂಬಂಧಿ ತೊಂದರೆಗಳು, ಉದಾಹರಣೆಗೆ ಕಾರ್ಪೆಂಟರ್ ಕೆಲಸ ಮಾಡುವವರು, ಪೇಂಟಿಂಗ್ ಕೆಲಸ ಮಾಡುವವರು, ಇವರಿಗೆಲ್ಲ ಏನಾಗ್ತದೆ ಅಂದರೆ ಆ ಡಸ್ಟ್ ಏನಿರ್ತದೆ, ಆ ಕೆಮಿಕಲ್ಸ್ಗಳೇನಿರ್ತದೆ, ಆ ಮರದ ಹುಡಿ ಏನಿರ್ತದೆ, ಇದು ಇನ್ನು ಚಾಕ್ ಪೀಸ್ ಬಳಸುವವರು, ಇವರಿಗೆಲ್ಲರಿಗೂ ಕೂಡ ಈ ಹುಡಿ ಅಥವಾ ಡಸ್ಟಿನಿಂದಾಗಿ ಅವರ ಮೂಗಿನ ಉಸಿರಾಟದಲ್ಲಿ ಸೇರಿಕೊಂಡು ಅದರಿಂದಾಗಿ ಅವರಿಗೆ ಆ ಸೈನಸೈಟಿಸಿನ ಮೂಗಿನ ಭಾಗದಲ್ಲಿ, ಹಣೆಯ ಭಾಗದಲ್ಲಿ ಸಿಕ್ಕಾಪಟ್ಟೆ ನೋವು. ನೋವು ಹೇಗಿರ್ತದೆ ಅಂತ ಹೇಳಿದ್ರೆ ನಾನು ಹೇಳಿದೆ ನಿಮಗೆ, ಸೂಜಿಯಲ್ಲಿ ಚುಚ್ಚಿದಾಗಿರುವಂತಹ ನೋವುಗಳು ಕಾಣಿಸ್ಕೊಳ್ತದೆ. ಈ ನೋವುಗಳು ನಮಗೆ ಏನಾಗ್ತದೆ ಅಂತ ಹೇಳಿದರೆ, ಅವರಿಗೆ ದಿನನಿತ್ಯ ಅವರಿಗೆ ಏನು ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ, ಓದ್ಲಿಕ್ಕೆ ಆಗೋದಿಲ್ಲ, ಬರೀಲಿಕ್ಕೆ ಆಗೋದಿಲ್ಲ ಶಾಲೆಗೆ ಹೋಗೋ ಮಕ್ಕಳಲ್ಲಿ. ಇನ್ನು ವೃತ್ತಿ ಸಂಬಂಧದಲ್ಲಿ ಅವರಿಗೆ ವೃತ್ತಿ ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ ಅವರಿಗೆ, ಇದರಿಂದ ತುಂಬ ಸಫರ್ ಆಗ್ತಾ ಇರ್ತಾರೆ. ಸೊ ಅವರಿಗೆ ನಾವು ಬಹಳ ಬೇರೆ ಬೇರೆ ಆದಂಥ ಔಷಧಿಗಳು ಇದೆ ಹಾಗೂ ಚಿಕಿತ್ಸೆಗಳು ನಮ್ಮಲ್ಲಿ, ನಾವು ಟ್ರೀಟ್ಮೆಂಟ್ಗಳು ನಮ್ಮಲ್ಲಿದೆ. ಬಹಳ ಪ್ರಮುಖವಾದಂತಹ ಒಂದು ಚಿಕಿತ್ಸೆ ಏನು ಅಂತ ಹೇಳಿದ್ರೆ, ನೋಡಿ, ಇದು ಕೂಡ ಒಂದು ಕ್ರಾನಿಕ್ ಪೇನೆ. ಯಾಕೆಂತ ಹೇಳಿದ್ರೆ ಪಕ್ಕದಲ್ಲಿ ಬಿಟ್ಟು ಹೋಗುವಂಥದ್ದಲ್ಲ ಅದು. ಅವರಿಗೆ ನಾವು ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಏನು ಹೇಳೋದು ಅಂತ ಹೇಳಿದ್ರೆ, ನಿಮ್ಮ ಜೀವನ ಪದ್ಧತಿಯನ್ನು ಸರಿ ಮಾಡಿಕೊಳ್ಳಿ, ತಣ್ಣಗಿರುವ ಆಹಾರ ವಸ್ತುಗಳನ್ನು ಸೇವನೆ ಮಾಡಬೇಡಿ, ಫಾಸ್ಟ್ ಫುಡ್ಗಳನ್ನು ಸೇವನೆ ಮಾಡಬೇಡಿ. ಎಲ್ಲರ ಮನೆಯಲ್ಲಿ ತುಳಸಿ ಇರ್ತದೆ. ತುಳಸಿಯನ್ನ ತುಳಸಿಯ ನೀರು ನಮ್ಮ ಹಿರಿಯರು ಬಹಳ ಬುದ್ಧಿವಂತರು ಅಂತ ನಾನು ಕರೆಯೋದು. ಯಾಕೆಂತ ಹೇಳಿದ್ರೆ ಎಲ್ಲರ ಮನೆಯಲ್ಲಿ ಕೂಡ ತುಳಸಿ ನೀರು ಕುಡಿಯುವಂಥ ಅಭ್ಯಾಸ ಇತ್ತು, ಇತ್ತೀಚೆಗೆ ಅದು ಇಲ್ಲ. ಆದ ಕಾರಣ ಆ ತುಳಸಿಯ ನೀರಿನ ಸೇವನೆ ಮಾಡುವಂಥದ್ದು, ತುಳಸಿ ಒಂದು ನಾಲ್ಕೈದು ತುಳಸಿ ದಳವನ್ನು ತಕ್ಕೊಂಡು ಬಿಸಿನೀರಲ್ಲಿ ಹಾಕಿ ನಿತ್ಯ ಸೇವನೆ ಮಾಡುವಂಥದ್ದು. ಯಾಕೆಂದರೆ ಅದು ಉತ್ತಮವಾದಂಥ ಇಮ್ಯುನಿಟಿ ಬಿಲ್ಡ್ ಮಾಡ್ತದೆ, ಉತ್ತಮವಾಗಿ ಶರೀರದ ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡ್ತದೆ. ಸೊ ಈ ಡಸ್ಟಿನಿಂದ ಬರುವಂತಹ ತೊಂದರೆಗಳೇನಾಗಿರ್ಬೋದು, ಎಲರ್ಜಿಯಿಂದ ಬರುವಂತಹ ತೊಂದರೆಗಳು, ಇದನ್ನೆಲ್ಲವನ್ನು ನಮಗೆ ಸರಿ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಅಥವಾ ಈ ತುಳಸಿಯನ್ನೇ ಕೂಡ ನಾವು ನೀರಿಗೆ ಹಾಕಿ ಅದರ ಸ್ಟೀಮ್ ತಗೊಳ್ಳುವಂಥದ್ದು, ಅದರಿಂದ ಕೂಡ ನಮಗೆ ಈ ಏನು ಸೈನಸೈಟಿಸ್ಗೆ ಬಹಳ ವಿಶೇಷವಾದಂಥ ನಮಗೆ ರಿಸಲ್ಟ್ ನಮಗೆ ಸಿಗ್ತದೆ. ಅಥವಾ ಇನ್ನು ನಿಮಗೆ ನಾನು ಹೇಳೋದಂದರೆ, ಮನೆಯಲ್ಲಿ ಶುಂಠಿ ಮತ್ತು ಸಣ್ಣ ಸಾಸಿವೆ ಸಿಗ್ತದೆ, ಶುಂಠಿ ಸಾಸಿವೆಯನ್ನು ಅರೆದು ಹಣೆಯ ಭಾಗಕ್ಕೆ ಹಚ್ಕೊಳ್ಳೋದು. ನೋಡಿ, ಡಾಕ್ಟರ್ ಹೇಳಿದಾರೆ ಅಂತ ದಪ್ಪಕ್ಕೆ ಹಚ್ಕೊಳ್ಳಿಕ್ಕೆ ಹೋಗಬೇಡಿ, ತೆಳ್ಳಗೆ ಅದನ್ನು ಅರೆದು ಸ್ವಲ್ಪ ಹಣೆಯ ಭಾಗಕ್ಕೆ ಹಚ್ಕೊಳ್ಳುವಂಥದ್ದು ಕೂಡ ಈ ಸೈನಸೈಟಿಸನ್ನು ತಕ್ಷಣಕ್ಕೆ ನಮಗೆ ಕಡಿಮೆ ಮಾಡಿಕೊಳ್ಳಿಕ್ಕೆ ನಮಗೆ ಸಾಧ್ಯ ಆಗ್ತದೆ. ಅದು ಆ ನೋವಿನಿಂದ ನಮಗೆ ತಕ್ಷಣಕ್ಕೆ ರಿಲೀಫ್ ಸಿಗಲಿಕ್ಕೆ ಸಾಧ್ಯ ಆಗ್ತದೆ. ಅಥವಾ ಮನೆಯಲ್ಲಿ ಪ್ರತಿನಿತ್ಯ ಸ್ಟೀಮ್ ತಗೊಳ್ಬೋದು, ಹಬೆ ತಗೊಳ್ಳುವಂಥದ್ದು ತುಳಸಿ ಹಾಕಿ, ಅಥವಾ ಆಯುರ್ವೇದದಲ್ಲಿ ಹೇಳಿದಂಥ ನಸ್ಯಕರ್ಮ ಅಂತ ನಾವು ಆಯುರ್ವೇದದಲ್ಲಿ ಹೇಳ್ತೇವೆ. ಏನು ಮಾಡಬೇಕು? ಆ ರೂಟನ್ನೇ ಸರಿ ಮಾಡಬೇಕು, ಅಥವಾ ಏನು ಆ ರೋಗಕ್ಕೆ ಏನು ಕಾರಣ ಇದೆ ಅದಕ್ಕೆ ನಾವು ಚಿಕಿತ್ಸೆ ಕೊಡಬೇಕು. ಏನಂತ ನಸ್ಯಕರ್ಮ ಅಂತ ಹೇಳ್ತೇವೆ. ಮೂಗಿನ ಭಾಗಕ್ಕೆ, ತಲೆ ಭಾಗಕ್ಕೆ ಒಂದು ಅಭ್ಯಂಗವನ್ನು, ಎಣ್ಣೆಯನ್ನು ಹಚ್ಕೊಂಡು ಮೂಗಿನ ಭಾಗಕ್ಕೆ ಕೆಲವೊಂದು ಔಷಧಿಯನ್ನು ಹಾಕುವಂಥದ್ದು. ಈ ಔಷಧಿಯನ್ನು ಹಾಕ್ಕೊಂಡ್ರೆ ಒಳಗಡೆ ಇರುವಂತಹ ಏನು ಬ್ಲಾಕ್ ಆದಂಥ ಕಫ ಏನಿರ್ತದೆ ಅಥವಾ ಒಳಗಡೆ ಅವರಿಗೆ ಏನು ಆ ತೊಂದರೆಗಳೇನಿರ್ತದೆ ಅದು ಕಡಿಮೆ ಆಗ್ತದೆ. ಇಂಥವರಿಗೆ ಇನ್ನೊಂದು ತೊಂದರೆ ಏನು ಅಂತ ಹೇಳಿದ್ರೆ ಸ್ಮೆಲ್ ಬಾರದೆ ಕೂಡ ಆಗ್ತದೆ. ತಲೆ ಭಾಗದಲ್ಲಿ ನೋವು ಕಾಣಿಸಿಕೊಂಡು ಸ್ಮೆಲ್, ಕಂಪ್ಲೀಟ್ ಸ್ಮೆಲ್ ಲಾಸ್ ಆಗ್ತದೆ. ಇದನ್ನು ಕೂಡ ನಮಗೆ ಆಯುರ್ವೇದ ನಸ್ಯಕರ್ಮದಲ್ಲಿ ನಮಗೆ ಗುಣ ಮಾಡ್ಕೊಳ್ಳಿಕ್ಕೆ ನಮಗೆ ಸಾಧ್ಯ ಆಗ್ತದೆ. ಹಳಬರು ಮನೆಯಲ್ಲೆಲ್ಲ ಇದು ಮಾಡಿರ್ತಾರೆ. ಅರಿಶಿನದ ಕೊಂಬನ್ನು ತಕೊಂಡು ಅದನ್ನು ಹೊತ್ತು ಬಿಸಿ ಮಾಡಿ ಅಥವಾ ಅದನ್ನು ಬರ್ನ್ ಮಾಡಿ ಮೂಗಿನ ಭಾಗಕ್ಕೆ ಅದರಿಂದ ಉಸಿರಾಟವನ್ನು ಮಾಡುವಂಥದ್ದು ಕೂಡ ನೀವು ಕೇಳಿರ್ಬೋದು. ಅಥವಾ ಹಚ್ಚ ಹಳ್ಳಿಗಳಲ್ಲಿ ಇದನ್ನು ಈಗಲೂ ಕೂಡ ಅದನ್ನು ಪ್ರಾಕ್ಟೀಸ್ ಮಾಡ್ತಾರೆ. ಇದು ಕೂಡ ಬಹಳ ಉತ್ತಮವಾದಂಥ ಒಂದು ಔಷಧಿ ಹೌದು.
ಈ ಸೈನಸೈಟಿಸ್ ಅನ್ನುವಂಥದ್ದು ತುಂಬ ವರ್ಷಗಳ ಕಾಲ ಕಾಡುವಂತಹ ಒಂದು ಕಾಯಿಲೆಯ?
ಹೌದು, ಖಂಡಿತವಾಗ್ಲೂ ಸರ್. ಏನಾಗ್ತದೆ ನೋಡಿ, ನಾವು ಉಸಿರಾಟ ಮಾಡ್ತಾ ಇರ್ತೇವೆ, ಉಸಿರಾಟದಲ್ಲಿ ಆ ಡಸ್ಟ್ ಪಾರ್ಟಿಕಲ್ಸ್ ಏನಿರ್ತದೆ ಅದು ಹೋಗ್ತಾ ಇರ್ತದೆ. ಅಂಥವ್ರಿಗೆ ನಾನು ಪ್ರಧಾನವಾಗಿ ಹೇಳುವಂಥದ್ದು ಏನು ಅಂತ ಹೇಳಿದ್ರೆ, ದಯವಿಟ್ಟು ಪ್ರಾಣಾಯಾಮವನ್ನು ಪ್ರಾಕ್ಟೀಸ್ ಮಾಡಿ, ಪ್ರತಿನಿತ್ಯ ಪ್ರಾಣಾಯಾಮವನ್ನು ಪ್ರಾಕ್ಟೀಸ್ ಮಾಡಿ. ಯಾಕೆಂತ ಹೇಳಿದ್ರೆ ಪ್ರಾಣಾಯಾಮ ಇದಕ್ಕೆ ಅತಿ ಶ್ರೇಷ್ಠವಾದಂಥ ಒಂದು ಚಿಕಿತ್ಸೆ. ಪ್ರಾಣಾಯಾಮ ಮಾಡ್ಬೋದು, ನಮ್ಮ ಯೋಗದಲ್ಲಿ ಹೇಳಿದಂತಹ ಜಲನೇತಿಯನ್ನು ಮಾಡ್ಬೋದು. ಇದರಿಂದ ಮಾಡೋದ್ರಿಂದಾಗಿ ಅವರಿಗೆ ಪೂರ್ತಿಯಾಗಿ ಅದನ್ನು ಗುಣ ಮಾಡಿಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಆಯುರ್ವೇದ ಚಿಕಿತ್ಸೆಯನ್ನು ಮಾಡಿಕೊಂಡು ಅದಾದಮೇಲೆ ಫಾಲೋ ಅಪ್ ದಯವಿಟ್ಟು ನೀವೇನು ಮಾಡಬೇಕು ಅಂತ ಹೇಳಿದ್ರೆ ಪ್ರಾಣಾಯಾಮ ಮತ್ತು ಜಲನೇತಿಯನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳೋದ್ರಿಂದಾಗಿ ಸ್ವಯಂ ವೈದ್ಯರಾಗಬೇಡಿ, ಯೂಟ್ಯೂಬ್ ನೋಡಿ ಮಾಡ್ಕೋಬೇಡಿ. ದಯವಿಟ್ಟು ನೀವು ಯಾವ್ದಾರೊಂದು ನಿಮ್ಮ ಟೀಚರ್ ಹತ್ರ ಹೋಗಿಯೋ ಅಥವಾ ಡಾಕ್ಟರ್ ಹತ್ರ ಹೋಗಿಯೋ ಇದನ್ನು ಕಲ್ತುಕೊಂಡು ಮಾಡಿದರೆ ಭಾಳ ಅದ್ಭುತವಾದಂಥ ರಿಸಲ್ಟ್ ಬರ್ತದೆ.
ಗ್ಯಾಸ್ಟ್ರಿಕ್ ಇದರಿಂದ ತಲೆನೋವು ಬರ್ತದೆ ಅಂತ.
ಹೌದು ಹೌದು,
ಇದರಿಂದ ಬರುವ ತಲೆನೋವು ಯಾವ ಥರ ಮತ್ತು ಹೇಗೆ ಪರಿಹಾರ?
ಬಹಳ ಒಂದು ವಿಶೇಷವಾದಂಥ ಒಂದು ತೊಂದರೆ ಅಂತ ಹೇಳ್ತೇನೆ. ಯಾಕೆಂತ ಹೇಳಿದ್ರೆ ಸಿಕ್ಕಾಪಟ್ಟೆ ದುಡಿತೇವೆ, ಸಿಕ್ಕಾಪಟ್ಟೆ ಕೆಲಸ ಮಾಡ್ತೇವೆ, ಎಲ್ಲ ಮಾಡ್ತೇವೆ, ಹೊಟ್ಟೆಗೆ ಬೇಕಾದಷ್ಟು ಆಹಾರ ತಗೊಳ್ಳೋದಿಲ್ಲ, ಅಥವಾ ಹೊಟ್ಟೆಗೆ ಅದು ಬೇಕು ಅಂತ ಹೇಳುವಾಗ ಹಾಕೋದಿಲ್ಲ. ಅದಕ್ಕೆ ಮೂಲ ಕಾರಣವೇ ಅದು. ನೀವು ಸಮಯಕ್ಕೆ ಸರಿಯಾಗಿ ಆಹಾರ ಸರಿ ಮಾಡ್ಕೊಳ್ಳಿ. ಗ್ಯಾಸ್ಟ್ರಿಕ್ ಅಂತ ಹೇಳುವಂಥ ತೊಂದರೆ ಅಲ್ಲ, ಉದರ ವಿಕೃತಿ ಅಥವಾ ಆಯುರ್ವೇದದಲ್ಲಿ ಇದಕ್ಕೆ ನಾವು ಗ್ರಹಣಿ ಅಂತ ಕರಿಬೋದು, ಅಥವಾ ಪಚನಾಂಗ ವ್ಯವಸ್ಥೆಯಲ್ಲಿರುವಂಥ ಒಂದು ತೊಂದರೆ ಅಂತ ಕರಿಬೋದು. ಇದೊಂದು ರೋಗ ಖಂಡಿತವಾಗ್ಲೂ ಅಲ್ಲ, ಇದು ನಾವೇ ಮಾಡ್ಕೊಳ್ಳುವಂಥ ತೊಂದರೆಗಳು. ಬೆಳಿಗ್ಗೆ ನಿಮ್ಮ ಆಹಾರ ಸರಿಯಾಗಿರಲಿ, ಖಾಲಿ ಹೊಟ್ಟೆಗೆ ಕಾಫಿ ಕುಡಿಯೋದನ್ನು ಮಾಡಬೇಡಿ, ಖಾಲಿ ಹೊಟ್ಟೆಗೆ ಟೀ ಕುಡಿಯೋದನ್ನು ಮಾಡಬೇಡಿ. ತಿಂಡಿ ಆದಮೇಲೆ ಅಥವಾ ತಿಂಡಿ ಒಟ್ಟಿಗೆ ಕಾಫಿ ಟೀಯ ಸೇವನೆ ಇರಲಿ, ಎರಡೂ ಕೂಡ ಹಾಳೆ, ಎರಡೂ ಕೂಡ ಒಳ್ಳೆದಂತ ನಾನು ಹೇಳುವಂಥದ್ದಲ್ಲ. ಆದರೆ ಯಾರಿಗೆ ಬೇಕೋ ಅವರು ತಿಂಡಿ ಆದಮೇಲೆ ತಗೊಳ್ಳುವಂಥ ಅಭ್ಯಾಸವನ್ನು ಮಾಡಿಕೊಳ್ಳಿ. ಬೆಡ್ ಟೀ ಬೆಡ್ ಕಾಫಿಯನ್ನು ನಿಲ್ಲಿಸಿ ಬಿಡಿ. ಇದೇ ಗ್ಯಾಸ್ಟ್ರಿಕ್ ಬರಲಿಕ್ಕೆ ಮೂಲ ಕಾರಣ. ಯಾಕೆಂತೇಳಿ ನಾನು ಗ್ಯಾಸ್ಟ್ರಿಕ್ಕಿಂದ ಉದರ ಸಂಬಂಧಿ ತೊಂದರೆಯಿಂದ ಬರುವಂತಹ ತಲೆನೋವನ್ನು ಸರಿ ಮಾಡಬೇಕು ಅಂತ ಹೇಳಿ ಆದರೆ ನೀವು ಪಚನಾಂಗ ವ್ಯೂಹವನ್ನು ಸರಿ ಮಾಡಬೇಕು. ಅದು ಮಾಡದಿದ್ದರೆ ಏನು ಪ್ರಯೋಜನ ಆಗೋದಿಲ್ಲ. ಜೀರಿಗೆ ನೀರನ್ನು ಮಾಡಿ ಸೇವನೆ ಮಾಡಿಕೊಳ್ಳುವಂಥದ್ದು, ಜೀರಿಗೆ ಕಷಾಯವನ್ನು ಮಾಡಿ ಸೇವನೆ ಮಾಡಿಕೊಳ್ಳುವಂಥದ್ದು ಬಹಳ ಉತ್ತಮವಾದಂಥ ಒಂದು ಚಿಕಿತ್ಸೆ.
ಗ್ಯಾಸ್ಟ್ರಿಕ್ ಮತ್ತು ಎಸಿಡಿಟಿ ಅನ್ನುವಂಥ ಒಂದು ಶಬ್ದಗಳನ್ನು ಹೇಳಿದೆ.
ಎರಡು ಎರಡು ಬೇರೆ ಬೇರೆ ಅದು. ಯಾಕಂದರೆ ಆಸಿಡಿಕ್ ಆಸಿಡಿಕ್ ರಿಫ್ಲೆಕ್ಸ್ ಬೇರೆ ಇದೆ, ಗ್ಯಾಸ್ಟ್ರಿಕ್ ಇರಿಟೇಷನ್ ಬೇರೆ ಇದೆ. ಏನಾಗ್ತದೆ ಅಂತ ಹೇಳಿದ್ರೆ ಹೊಟ್ಟೆಯಲ್ಲಿ ಹೊಟ್ಟೆ ಉಬ್ಬರಿಸುವಂಥದ್ದೊಂದು ಒಂದು ಸಿಂಪ್ಟಮ್ಸ್ ಇರ್ತದೆ, ಇನ್ನೊಂದು ನಿಮಗೆ ಎದೆ ಭಾಗದಲ್ಲಿ ಉರಿ ಕಾಣಿಸಿಕೊಳ್ಳುವಂಥದ್ದು. ಅದೆರಡು ಖಂಡಿತವಾಗ್ಲೂ ಬೇರೆ ಬೇರೆ. ಆಯುರ್ವೇದದಲ್ಲಿ ಉದಾವರ್ತ ಅಂತ ಹೇಳ್ತೇವೆ, ಆಮ್ಲಪಿತ್ತ ಅಂತಲೂ ಹೇಳ್ತೇವೆ. ಉದಾವರ್ತ ಅಂತ ಹೇಳುವುದು ಬೇರೆ, ಆಮ್ಲಪಿತ್ತ ಅಂತ ಹೇಳುವಂಥದ್ದು ಬೇರೆ. ಆದ ಕಾರಣ ಎರಡಕ್ಕೂ ಕೂಡ ಮೂಲ ಕಾರಣ ಒಂದೇ, ಆಹಾರ. ಹರಿ ವರಿ ಅಂಡ್ ಕರಿ ಅಂತ ಹೇಳ್ತೇವೆ ನಾವು. ಹರಿ ಅಂದರೆ ಅರ್ಜೆಂಟ್ ಅರ್ಜೆಂಟ್ ಆಗಿ ತಿನ್ನುವಂಥದ್ದು, ವರಿ ಅಂತ ಹೇಳಿದ್ರೆ ಚಿಂತೆ, ಕರಿ ಅಂತ ಹೇಳಿದ್ರೆ ಮಸಾಲ ಹಾಕಿದಂಥ, ಅತಿ ಮಸಾಲ ಅತಿ ಖಾರ ಹಾಕಿದಂಥ ಆಹಾರ ಪದಾರ್ಥ. ಇದು ಮೂರನ್ನು ಬಿಟ್ಟರೆ ಅವನಿಗೆ ಯಾವುದೇ ರೀತಿಯ ಗ್ಯಾಸ್ಟ್ರಿಕ್ ಇರಿಟೇಷನ್ಗಳು ಅಥವಾ ಉದರ ಸಂಬಂಧಿ, ಅದಕ್ಕೆ ನಾನು ಹೇಳ್ತಾ ಇದ್ದೆ ಉದರ ಸಂಬಂಧಿ ತೊಂದರೆ ಅಂತೇಳಿ. ಈ ಉದರ ಸಂಬಂಧಿ ತೊಂದರೆಗಳು ಬರುವುದಿಲ್ಲ. ಯಾರಿಗೆ ಉದರ ಸಂಬಂಧಿ ತೊಂದರೆಗಳಿದೆ ಅವರಿಗೆ ಹೆಡ್ಏಕ್ ಬರುವಂಥದ್ದು ಸಾಮಾನ್ಯವಾಗಿರ್ತದೆ, ತಲೆನೋವು ಬರುವಂಥದ್ದು. ಅವ್ರು ಏನು ಮಾಡ್ಬೋದು, ಜೀರಿಗೆ ಕಷಾಯವನ್ನು ಮಾಡ್ಕೊಂಡು ಕುಡೀರಿ, ನಿಮ್ಮ ಆಹಾರ ವ್ಯವಸ್ಥೆಯನ್ನು ಸರಿ ಮಾಡ್ಕೊಳ್ಳಿ. ರಾತ್ರಿ ಲೇಟಾಗಿ ನೋಡಿ, ರಾತ್ರಿ ಮನೆಯಲ್ಲಿ ಊಟ ಮಾಡೋದು ಎಷ್ಟೊತ್ತಿಗೆ, ಹತ್ತು ಗಂಟೆ ಆಗ್ತದೆ. ಆದರೆ ಹಳ್ಳಿಗಳಲ್ಲಿ ಇನ್ನೂ ಕೂಡ ನಮ್ಮ ಪದ್ಧತಿಗಳು ಜೀವಂತವಾಗಿದೆ. ಏನಂತ ಹೇಳಿದ್ರೆ ಆರೂವರೆ ಏಳು ಗಂಟೆಗೆ ಊಟ ಮುಗಿಸಿಬಿಡ್ತಾರೆ. ಅದು ಬಹಳ ವಿಶೇಷವಾದಂತಹ ಅಥವಾ ಅತ್ಯುತ್ತಮವಾದಂಥ ಒಂದು ವ್ಯವಸ್ಥೆ ಅದು. ಯಾಕಂದ್ರೆ ಸೂರ್ಯಾಸ್ತಮನ ನೋಡಿ, ನಾನು ನಿಮಗೆ ಹೇಳುವಂಥದ್ದು ವೆರಿ ಸಿಂಪಲ್ ಸರ್. ದಿನ ಮತ್ತು ರಾತ್ರಿ ಅಂತ ಹೇಳೋದು ಮಾಡಿದ್ದಾರೆ, ಹೌದಾ ಅಲ್ಲ? ದಿನದಲ್ಲಿ ಮಾಡುವಂಥ ಕೆಲಸ ದಿನದಲ್ಲೇ ಮಾಡಬೇಕು, ರಾತ್ರಿಯಲ್ಲಿ ಮಾಡುವಂಥ ಕೆಲಸ ರಾತ್ರಿಯಲ್ಲಿ ಮಾಡಬೇಕು. ನೀವು ದಿನದ ಆಹಾರವನ್ನು ರಾತ್ರಿ ಯಾಕೆ ಸೇವನೆ ಮಾಡೋದು? ರಾತ್ರಿ ಆಹಾರ ಸೇವನೆ ಮಾಡುವಂತ ಇಲ್ಲ. ಅಥವಾ ಆರೂವರೆ ಏಳು ಗಂಟೆ ಒಳಗಡೆ ನಿಮ್ಮ ಆಹಾರ ಮುಗ್ದಿರಲಿ, ನಿಮಗೆ ಯಾವುದೇ ರೀತಿಯ ಗ್ಯಾಸ್ಟ್ರಿಕ್ ತೊಂದರೆಗಳು ಆಗೋದಿಲ್ಲ. ಇನ್ನು ಕೆಲವರು ಕೇಳ್ತಾರೆ ರಾತ್ರಿ ಆದಮೇಲೆ ಹಸಿವಾಗ್ತದೆ ಅಂತೇಳಿ. ನಿಮ್ಮ ಅಭ್ಯಾಸವನ್ನು ಚೇಂಜ್ ಮಾಡ್ಕೊಳ್ಳಿ. ರಾತ್ರಿ ಮಲ್ಕೋಬೇಕಾದ್ರೆ ಒಂದು ಗ್ಲಾಸ್ ಬಿಸಿ ಜೀರಿಗೆ ನೀರು ಮಾಡ್ಕೊಂಡು ಕುಡೀರಿ. ಜೀರಿಗೆ ಕಷಾಯ ಅಲ್ಲ, ಜೀರಿಗೆ ನೀರು ಮಾಡ್ಕೊಂಡು ಕುಡೀರಿ. ಇದು ನಿಮ್ಮ ಉದರ ಸಂಬಂಧಿ ರೋಗಗಳಿಗೆ ಬಹಳ ಅತ್ಯುತ್ತಮವಾದಂಥ ಔಷಧಿ ಹೌದು.
ಜೀರಿಗೆ ಕಷಾಯ ಮತ್ತು ನೀರಲ್ಲಿ ಏನು ವ್ಯತ್ಯಾಸ?
ಹಾ, ಅದು ಬಹಳ ಇಂಟ್ರೆಸ್ಟಿಂಗ್ ನೋಡಿ. ಜೀರಿಗೆ ಕಷಾಯ ಅಂತ ಕಷಾಯವನ್ನು ಹೇಗೆ ಮಾಡ್ತೇವೆ ಅಂತ ಹೇಳಿದ್ರೆ, ಪಾದ ಅಥವಾ ಒನ್ ಬೈ ಫೋರ್ತ್ ರಿಡಕ್ಷನ್ ಮಾಡೋದು. ಈಗ ನಾಲ್ಕು ಗ್ಲಾಸ್ ನೀರು ಹಾಕಿ ಜೀರಿಗೆ ಹಾಕಿ ಕುದಿಸಿ ಒಂದು ಗ್ಲಾಸ್ ಮಾಡಿದ್ರೆ ಅದು ಕಷಾಯ, ಡಿಕಾಕ್ಷನ್ ಅಂತ ಕರೀತೇವೆ ನಾವು ಅದಕ್ಕೆ.
ಹ್ಮ್
ಆದರೆ ಕುದಿಯುವ ನೀರಿಗೆ ಒಂದು ಕಾಲು ಚಮಚ ಜೀರಿಗೆ ಹಾಕಿ ಬಿಟ್ಟು ಆ ನೀರನ್ನು ಸೇವನೆ ಮಾಡಿದ್ರೆ ಜೀರಿಗೆ ನೀರದು. ಅದಕ್ಕೆ ಜೀರಿಗೆ ನೀರು ಸೇವನೆ ಮಾಡಬೇಕು, ಕಷಾಯ ಮಾಡಬೇಕು ಅಂತ ನಾನು ಹೇಳೋದಿಲ್ಲ. ಅಂದರೆ ಕುದಿಸಿ ಕುದಿಸಿ ಅದನ್ನು ಬತ್ತಿಸಬೇಕು ಅಂತ ಹೇಳುವಂಥದ್ದು ನಾನು ಹೇಳೋದಿಲ್ಲ.
ಕಷಾಯ ಮಾಡಿದ್ರಿಂದ ಉಪಯೋಗ ಉಂಟಾ ಹೇಗೆ ಅಂತ?
ಖಂಡಿತ ಉಪಯೋಗ ಉಂಟು, ಆದರೆ ಈ ಕಂಡೀಷನ್ಗೆ ಬೇಡ. ಇನ್ನು ಜೀರಿಗೆ ನೀರನ್ನು ಪ್ರತಿನಿತ್ಯ ಸೇವನೆ ಮಾಡಿದರೆ ಹೊಟ್ಟೆ ಸಂಬಂಧಿ ರೋಗಗಳು ಬರುವುದಿಲ್ಲ. ಅಥವಾ ಏನು ಬಂತು ಅಂತ ಇಟ್ಕೊಳ್ಳಿ, ಏನು ಮಾಡ್ಬೋದು ತಕ್ಷಣಕ್ಕೆ ನಿಮಗೆ ನಿಮ್ಮ ಮನೆ ಎಲ್ಲರ ಮನೇಲಿ ಮಜ್ಜಿಗೆ ಇರ್ತದೆ, ಒಂದು ಎರಡು ಗ್ಲಾಸ್ ಮಜ್ಜಿಗೆಯನ್ನು ತಗೊಳ್ಳೋದು, ಸ್ವಲ್ಪ ನೀರು ಹಾಕೋದು, ಅದಕ್ಕೊಂದು ಸ್ವಲ್ಪ ಶುಂಠಿ ಉಪ್ಪು ಹಿಂಗು, ಅದ್ಭುತವಾದಂಥ ಔಷಧಿ. ಸ್ವಲ್ಪ ಶುಂಠಿ, ಸ್ವಲ್ಪ ಹಿಂಗು, ಸ್ವಲ್ಪ ಉಪ್ಪು ಹಾಕಿ ತಕ್ಷಣ ಸೇವನೆ ಮಾಡಿ, ಹೊಟ್ಟೆಯ ಉಬ್ಬರಿಸುವಿಕೆ ತಕ್ಷಣಕ್ಕೆ ಮಾಯ ಆಗ್ತದೆ.
ರೆಡಿಮೇಡ್ ಮಸಾಲ ಮಜ್ಜಿಗೆ ಸಿಗ್ತದೆ
ಅದು ಬೇಡ ನೋಡಿ, ಅದು ಮಾಡಬಾರ್ದು. ತೊಂದರೆ ಇದು ಸರ್. ಏನು ಅಂತೇಳಿ ರೆಡಿಮೇಡ್ ಜೀವನ ರೆಡಿಮೇಡ್ ಆಗಬಾರ್ದು. ನ್ಯಾಚುರಲ್ ಆಗಿರುವಂಥ ಆಹಾರವನ್ನು ಸೇವನೆ ಮಾಡಿ. ಹಾಲಿನ ಜೀವ ಇರುವಂಥದ್ದು ಅರ್ಧ ದಿನ ಮಾತ್ರ, ಅದರಲ್ಲಿ ಸತ್ವ ಇರುವಂಥದ್ದು ಅರ್ಧ ದಿನ ಮಾತ್ರ, ಮಜ್ಜಿಗೆ ಮೊಸರಿಗೆ ಒಂದು ದಿನ ಮಾತ್ರ. ನೀವು ಹತ್ತು ದಿವಸ ಇಟ್ಕೊಂಡು ಕುಡಿದ್ರೆ ಅದು ಏನು ಪ್ರಯೋಜನ ಬಂತು?
ಹ್ಮ್
ಆ ಜೀವಸತ್ವ ನಮ್ಮ ಶರೀರಕ್ಕೆ ಬರೋದಿಲ್ಲ.
ಸತ್ತ ಆಹಾರಗಳನ್ನು ತಕ್ಕೊಂಡು ಏನು ಪ್ರಯೋಜನ ಇದೆ? ಜೀವಸತ್ವ ಇರುವಂಥ ಆಹಾರ ಸೇವನೆ ಮಾಡುವ ಮಾಡಿಕೊಳ್ಳಿ, ಅದರಿಂದಾಗಿ ನಿಮ್ಮ ಜೀವನವನ್ನು ನಿಮಗೆ ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡ್ಕೊಳ್ಬೋದು.
ಈಗ ಮಜ್ಜಿಗೆಯ ಬದಲು ಮೊಸರಾಗ್ತದ?
ಇಲ್ಲ, ಮೊಸರು ಆಗುದಿಲ್ಲ ಸರ್. ನೋಡಿ, ಮಜ್ಜಿಗೆ ಅಂತ ಹೇಳುವಂಥ ಹಾಲಿನ ಪ್ರಾಡಕ್ಟ್ ಅಲ್ವೇ ಅಲ್ಲ, ಮೊಸರು ಅಂತ ಹೇಳುವಂಥದ್ದು ಹಾಲಿನ ಪ್ರಾಡಕ್ಟ್. ಯಾಕೆ ಅಂತ ಹೇಳಿದ್ರೆ ಮೊಸರಲ್ಲಿ ಬೆಣ್ಣೆ ಮತ್ತೆ ಫ್ಯಾಟಿನ ಅಂಶ ಇರ್ತದೆ. ಯಾವಾಗ ಬೆಣ್ಣೆ ಮತ್ತೆ ಫ್ಯಾಟಿನ ಅಂಶ, ಮಜ್ಜಿಗೆಯಲ್ಲಿ ಕೂಡ ಆಯುರ್ವೇದದಲ್ಲಿ ನಾಲ್ಕು ವೆರೈಟಿಗಳನ್ನು ಹೇಳಿದ್ದಾರೆ. ನೀರು ಹಾಕಿ ಮಾಡುವಂಥದ್ದು, ಅರ್ಧ ನೀರು ಹಾಕಿ ಮಾಡುವಂಥದ್ದು, ಪೂರ್ತಿ ನೀರು ಹಾಕದೆ ಕುಡಿಯುವಂಥದ್ದು, ಈ ಥರ ಬಹಳ ಬೇರೆ ಬೇರೆ ರೀತಿಯ ವಿಧಾನಗಳಿದೆ. ನಾನು ಹೇಳುವಂಥದ್ದು ಒಂದು ಗ್ಲಾಸ್ ಮಜ್ಜಿಗೆಗೆ ಒಂದು ಗ್ಲಾಸ್ ನೀರು ಹಾಕಿ ಅದನ್ನು ಸೇವನೆ ಮಾಡಿಕೊಳ್ಳಿ. ಅದು ಮಜ್ಜಿಗೆ ಅಲ್ಲ, ಮಜ್ಜಿಗೆ ನೀರು ಸೇವನೆ ಮಾಡಬೇಕು, ಅದು ಆರೋಗ್ಯಕ್ಕೆ ಒಳ್ಳೆಯದು.
ಅದು ತಲೆನೋವನ್ನು ಕಮ್ಮಿ ಮಾಡುತ್ತದೆ.
ಖಂಡಿತ. ತಲೆನೋವು ಅಂತ ಹೇಳಿದ್ರೆ ಗ್ಯಾಸ್ಟ್ರಿಕ್, ಉದರ ಸಂಬಂಧಿ ತೊಂದರೆಯಿಂದ ಬಂದಂತಹ ಏನು ಒಂದು ವೇಳೆ ಹೊಟ್ಟೆ ಉಬ್ಬರಿಸುವಿಕೆ ಉಂಟು ಅಥವಾ ಹಸಿವೆ ಆಗ್ತಾ ಇಲ್ಲ ಅಂಥವರಿಗೆ ಇದು ಬಹಳ ವಿಶೇಷವಾದಂಥ ಒಂದು ಚಿಕಿತ್ಸೆ ಹೌದು.
ಇನ್ನೊಂದು ಸ್ಟ್ರೆಸ್ಸಿನಿಂದ ಬರುವ ತಲೆನೋವು ಹೇಳಿದ್ರು.
ಹೌದು, ತುಂಬ ತುಂಬ ಆಲೋಚನೆ ಮಾಡುವಂಥದ್ದು. ಈಗ ನಿಮಗೆ ಅದು ಇದೀಗ ತುಂಬ ಕಾಮನ್ ಸರ್. ಯಾಕೆಂತ ಹೇಳಿದ್ರೆ ಒಂದಲ್ಲ ಒಂದು ರೀತಿಯ ಸ್ಟ್ರೆಸ್ಗಳು ನಮ್ಮ ಜೀವನದಲ್ಲಿ ಕಾಣಿಸಿಕೊಳ್ಳುವಂಥದ್ದೇ. ಅತಿಯಾದ ಚಿಂತೆಯಿಂದ ಕೂಡ ಹಿಂದೆ ಬದಿಯಲ್ಲಿ, ತಲೆಯ ಹಿಂದೆ ಬದಿಯಲ್ಲಿ ಹಿಡ್ಕೊಂಡಾಗೆ ನೋವಾಗಿರ್ತದೆ. ನೋಡಿ, ತಲೆನೋವು ಬಹಳ ವಿಶೇಷವಾಗಿ ಮೈಗ್ರೇನ್ ತಲೆನೋವು ತಲೆಯ ಮುಂದೆ ಭಾಗದಲ್ಲಿ ಕಾಣಿಸಿಕೊಳ್ಳುವಂಥದ್ದು, ಹಣೆಯ ಭಾಗದಲ್ಲಿ. ಸ್ಟ್ರೆಸ್ಸಿಂದ ಅಥವಾ ನಿದ್ದೆ ಬರದಿಂದಾಗಿ ತಲೆಯ ಹಿಂದೆ ಭಾಗದಲ್ಲಿ ಕಾಣಿಸಿಕೊಳ್ಳುವಂಥ ನೋವು. ಇನ್ನು ಬಿ ಪಿ ಸಂಬಂಧಗಳಿದ್ದರೆ, ಒಂದು ವೇಳೆ ಅತಿಯಾದಂತಹ ಬಿ ಪಿ ಜಾಸ್ತಿ ಆಯಿತು ಅಂತ ಹೇಳಿದರೆ ತಲೆ ಎರಡೂ ಭಾಗದಲ್ಲಿ ಪ್ಲಸ್ ಮುಂದಿನ ಭಾಗದಲ್ಲಿ ಅವರಿಗೆ ತುಂಬ ಹೊಡೆದಾಗೆ ನೋವಾಗುವಂಥದ್ದು. ಇದು ಬಹಳ ಒಂದು ಏನು ಸಿಂಪ್ಟಮ್ಯಾಟಿಕ್ ನಿಮಗೆ ನಾನು ಹೇಳ್ತಾ ಇರುವಂಥದ್ದು. ಹಿಂದೆ ಭಾಗದಲ್ಲಿ ಚಿಂತೆ, ತುಂಬ ಚಿಂತೆ ಮಾಡಿದವರಿಗೆ ಸ್ಟ್ರೆಸ್ ಹೆಡ್ಏಕ್ ಅಂತ ನಾವು ಕರಿತೇವೆ. ದಿನನಿತ್ಯ ಪ್ರಾಣಾಯಾಮ ಮಾಡುವಂಥದ್ದು, ದಿನನಿತ್ಯ ಒಂದು ಸ್ವಲ್ಪ ಮೆಡಿಟೇಷನ್. ಮೆಡಿಟೇಷನ್ ಅಂತ ಹೇಳಿದರೆ ಒಂದು ಸ್ವಲ್ಪ ಧ್ಯಾನ ಮಾಡಿಕೊಳ್ಳಿ. ಸಿಂಪಲ್ ಮ್ಯೂಸಿಕ್ಕನ್ನು ಕೇಳ್ಬೋದು, ಅಥವಾ ಒಂದು ಒಂದು ಖಾಲಿ ಕೋಣೆಯಲ್ಲಿ ಕೂತ್ಕೊಂಡು ಏನೂ ಆಲೋಚನೆ ಮಾಡಿ ನಾವು ತಲೆಯಲ್ಲಿರುವಂಥ ಎಲ್ಲ ನೆಗೆಟಿವ್ಸನ್ನು ಬಿಡುವಂಥದ್ದು ಅಭ್ಯಾಸವನ್ನು ಮಾಡ್ಕೊಳ್ಳುವಂಥದ್ದು, ಅಥವಾ ಯಾವುದಾದ್ರೊಂದು ಧ್ಯಾನಗಳನ್ನು ನಮಗೆ ಮಾಡ್ಕೊಳ್ಬೋದು, ಯಾವುದೊಂದು ಶ್ಲೋಕವನ್ನು ನಾವು ಹೇಳ್ಬೋದು, ಅಥವಾ ಯಾವುದೊಂದು ಯಾವುದಾದ್ರು ಜಪ ಮಾಡುವಂಥದ್ದಾಗಿರ್ಬೋದು. ಇದನ್ನು ಮಾಡಿಕೊಂಡ್ರೆ ಧ್ಯಾನ ನಮ್ಮ ಮನಸ್ಸಿಗೆ ಭಾಳ ಹಿತ ಆಗ್ತದೆ, ಅದು ಭಾಳ ನೆಮ್ಮದಿ ಆಗ್ತದೆ. ಸೊ ಇದನ್ನು ಮಾಡ್ಕೊಳ್ಳೋದು ಕೂಡ ಬಹಳ ಉತ್ತಮ. ಯಾರಿಗೆ ಸ್ಟ್ರೆಸ್ಫುಲ್ ಇದೆ ಅವರಿಗೆ ಸ್ವಲ್ಪ ಧ್ಯಾನ ಮಾಡ್ಕೊಳ್ಳುವಂಥದ್ದು ಬಹಳ ಉತ್ತಮ. ಹಾಗೆ ತಲೆಭಾಗಕ್ಕೆ ಎಣ್ಣೆ ಹಚ್ಕೊಳ್ಳುವಂಥ, ಪ್ರತಿನಿತ್ಯ ಬಂದ ತಕ್ಷಣ ಆಫೀಸಿಂದ ಬಂದ ಮೇಲೆ ಅಥವಾ ಏನಾದರೂ ತೊಂದರೆ ಬಂದ ಕೂಡಲೇ ತಲೆಭಾಗಕ್ಕೆ ಚೆನ್ನಾಗಿ ಎಣ್ಣೆಯನ್ನು ಹಚ್ಕೊಂಡು ಒಂದು ಗಂಟೆ ಎರಡು ಗಂಟೆ ಬಿಟ್ಟು ಸ್ನಾನ ಮಾಡುವಂಥದ್ದು ಬಹಳ ಉತ್ತಮ, ಬಹಳ ಆರಾಮ ಆಗ್ತದೆ. ತಲೆನೋವು ಬರಲಿಕ್ಕೆ ಬಹಳಷ್ಟು ಕಾರಣಗಳು ನಿಮಗೆ ನಾನೀಗ ಆಲ್ರೆಡಿ ಹೇಳಿದೆ. ನಿದ್ದೆಯಿಂದಾಗಿರ್ಬೋದು, ಸ್ಟ್ರೆಸ್ಸಿಂದಾಗಿರ್ಬೋದು, ಹೊಟ್ಟೆ ಸಂಬಂಧಿ ತೊಂದರೆಗಳಿಂದಾಗಿರ್ಬೋದು, ಅಥವಾ ತಲೆಯಲ್ಲಿ ಕಾಣಿಸಿಕೊಳ್ಳುವ ತೊಂದರೆಗಳ, ಕಣ್ಣಿನ ತೊಂದರೆಗಳಿಂದ, ಬಹಳಷ್ಟು ತೊಂದರೆಗಳಿಂದ ತಲೆನೋವು ಬರ್ಬೋದು. ಮೈಗ್ರೇನ್ ಅಂತ ಹೇಳುವಂಥದ್ದು ಒನ್ ಆಫ್ that, ಅದರಲ್ಲಿ ಎಲ್ಲದಲ್ಲಿರುವಂಥ ಒಂದು ವಿಷಯ ಅಷ್ಟೇ ಅದು. ಆದ ಕಾರಣ ಮೈಗ್ರೇನ್ ಅಂತ ಹೇಳುವಂಥದ್ದು ಆಯುರ್ವೇದದಲ್ಲಿ ನಾವು ಒಂದು ಒಂದು ರೀತಿಯ ತಲೆನೋವು. ಇದಕ್ಕೆ ನಾನು ಹೇಳಿದ ಚಿಕಿತ್ಸೆ ಪ್ರಕಾರ ನಿಮಗೆ ಈಗ ಹೇಳಿದಂತಹ ಚಿಕಿತ್ಸೆಗಳು ನಿಮಗೆ ಮಾಡಿಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಕೇಶವ್,
ಒಳ್ಳೆಯದು ಡಾಕ್ಟರ್ ಕೇಶವರಾಜ್ ಅವರೇ. ಮುಖ್ಯವಾಗಿ ತಲೆನೋವು ಏನು ಮತ್ತು ಅದಕ್ಕೆ ಯಾವ ರೀತಿಯ ಚಿಕಿತ್ಸೆ ಅನ್ನೋದರ ಮಾಹಿತಿಯನ್ನು ನೀಡಿದ್ದೀರಿ. ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದ ಸರ್, ನಮಸ್ತೆ.
ಇದುವರೆಗೆ ಇಂದಿನ ಕಣಾಯು ಚಿರಾಯು ಕಾರ್ಯಕ್ರಮದಲ್ಲಿ ತಲೆನೋವು ಈ ವಿಷಯದ ಕುರಿತು ಡಾಕ್ಟರ್ ಕೇಶವರಾಜ್ ಅವರೊಂದಿಗೆ ಸೂರ್ಯನಾರಾಯಣ ಭಟ್ ಪಿಎಸ್ ಅವರು ನಡೆಸಿದ ಸಂದರ್ಶನವನ್ನು ಕೇಳಿದಿರಿ. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.